ನಾವು ಮಾಡಿ ಅನುಭವಿಸಿದ್ದೀವಿ, ನೀವು ಸ್ವಲ್ಪ ಹುಷಾರಾಗಿ ಓಡಿಸಿ. ಹೋಲಿಸ್ಕೊಂಡ್ರೆ ಇದು ಮಲ್ಟೆಕ್ಸಲ್ಲೂ ಬೆಸ್ಟು ನಮಗೆ.
ಇದೇ ಬೆಸ್ಟು.
ಯಾಕೆಂದರೆ ಇದು ನಮ್ಗೆ ನಮ್ಗೆ ಯಾವ ಟೈಮಲ್ಲಿ ಬೇಕು ಆ ಟೈಮಲ್ಲಿ ಡಿಪಾರ್ಟ್ಮೆಂಟ್ನವರೇ ನಮಗೆ ಓಲೋ ಟ್ರೈನಿಂಗ್ ಕೊಡಿಸ್ತಾರೆ. ಕಂಪ್ನಿ ಇವತ್ತು ಓಲೋ ಕಂಪ್ನಿಗೆ ಕಳಿಸ್ತಾರೆ. ಅಷ್ಟು ಫೋಲ್ಡ್ ಆಗುತ್ತೆ.
ಸರ್, ಎಲ್ಲರಿಗೂ ಕ್ಯೂರಿಯಾಸಿಟಿ ಇರೋದು ನಿಮ್ಮ ಈ ಮಲ್ಟಿ ಎಕ್ಸೆಲ್ ಡ್ರೈವರ್ಸ್ಗಳಿಗೆ ಗೌರ್ಮೆಂಟಿಂದ ಎಷ್ಟು ಸ್ಯಾಲ್ರಿ ಬರುತ್ತೆ ಅಂತ.
ಮುಂದ್ಗಡೆ ಹೋಗುತ್ತಂದ್ರೆ ನಾವು ಇಲ್ಲಿ ಗೇರ್ ಹಾಕಿ ಕ್ಲಚ್ ಹಿಡ್ಕೊಂಡು ಆ ಬಟನ್ ಹಾಕ್ಬೇಕು. ನಾವು ಬ್ರೇಕ್ ಹಿಡ್ಕೊಂಡು ಬಿಟ್ಟಿರ್ತೀವಿ, ಬ್ರೇಕನ್ನ ಕೈ ಬಿಟ್ಟರು ನಾವು ಏನಾದ್ರು ನಾವು ಈಗ ಗಾಡಿ ಓಡಿಸ್ಕೊಂಡು ಹೋಗ್ತಾರೆ ಏನಾದ್ರು ಸ್ವಲ್ಪ ಡ್ಯಾಮೇಜಸ್ ಆದರೆ, ಮಿರರ್ ಡ್ಯಾಮೇಜ್ ಆಯಿತು, ಗ್ಲಾಸ್ ಡ್ಯಾಮೇಜ್ ಆಯಿತು, ಬಾಡಿ ಏನಾದ್ರು ಡ್ಯಾಮೇಜ್ ಆಯಿತು, ಓಡ್ತಾ ಇರ್ತದೆ.
ನಿಮ್ಮ
ಅಂದರೆ ನಮಗೆ ಡ್ಯೂಟಿ ಬೇರೆ ಬೇರೆ ಥರ ಇರ್ತದೆ.
ಮಾಡ್ತಾರೆ.
ಫಸ್ಟಿಗೆ ಬೇರೆ ವ್ಯವಸ್ಥೆ ಮಾಡ್ತೀವಿ, ಪ್ಯಾಸೆಂಜರ್ನ ಬೇರೆ ಗಾಡಿ ಕಳಿಸೋ ವ್ಯವಸ್ಥೆ ಫಸ್ಟಿಗೆ.
ಹಾಂ
ನಮಸ್ತೆ ಸರ್,
ಸರ್, ನಿಮ್ಮ ಹೆಸರು?
ಕೆ ಎಸ್ ಹಳ್ಳಿಕೇರಿ ರವಿ,
ಹಾಂ, ಅಂದರೆ ನಿಮ್ಮ ಊರು?
ಸ್ವಂತ ಊರು ಗದಗ್.
ಗದಗು. ಅಂದರೆ ಯಾವ ಡಿಪೋದಲ್ಲಿ ನೀವು ಡ್ಯೂಟಿ ಮಾಡ್ತಿದ್ದೀರಾ?
ನಾವು ಮೈಸೂರು ಮೈಸೂರು ಡಿ ಮೈಸೂರು ಡಿಪೋದಲ್ಲಿ ಡ್ಯೂಟಿ ಮಾಡ್ತಾರೆ, ಮೂರನೇ ಡಿಪೋದಲ್ಲಿ.
ಹಾಂ, ಮೈಸೂರು ಡಿಪೋ. ಅಂದರೆ ನಿಮ್ಮ ಡಿಪೋದಲ್ಲಿ ಯಾವ್ಯಾವ ಥರ ಗಾಡಿ ಇರೋದೆ?
ನಮ್ಮಲ್ಲಿ Mark two, multi axle, I Swift, two point O, dream class, Scania, ಈ ಮತ್ತು ರಾಜಹಂಸ, ಲೈಲ್ಯಾಂಡ್ ಸ್ಲೀಪರ್ ಕೋಚು ಎಲ್ಲ ಇದೆ.
ಎಲ್ಲ ಇದ್ದಾವೆ. ನೀವು ಅಪಾಯಿಂಟ್ಮೆಂಟ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಹದಿನೇಳು ವರ್ಷ ಆಯಿತು, ಹದಿನೇಳು ವರ್ಷ
ಹದಿನೇಳು ವರ್ಷ. ಅಂದರೆ ನಿಮ್ಗೆ ಎಷ್ಟು ವರ್ಷ ಇರಬೇಕಾದ್ರೆ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು?
ಅಂದರೆ ಡಿಪಾರ್ಟ್ಮೆಂಟಿಗೆ ಬಂದು ಹದಿನೇಳು ವರ್ಷ ಆಯಿತು.
ಹಾಂ, ಅಂದರೆ ಎಷ್ಟು ವರ್ಷಕ್ಕೆ ಬಂದಿರೋದು
ನಮಗೆ ಅವಾಗ ಇಪ್ಪತ್ನಾಲ್ಕು ವಯಸ್ಸಾಗಿತ್ತು.
ನಿಮಗೆ? ಅನ್
ಇವ ಇವಾಗ ನಲವತ್ತ ಎರಡು.
ಕೆ ಎಸ್ ಆರ್ ಟಿ ಸಿಗೆ ಬಂದಾಗ ಯಾವ ಬಸ್ ಸ್ಟಾರ್ಟ್ ಮಾಡಿದ್ರಿ ನೀವು?
ಮೊದಲಿಗೆ ಕೆಂಪು ಬಸ್ಸು, ಹ್ಞೂ Red bus.
ಕೆಂಪುದು, ಏ ರೆಡ್ ಬಸ್. ಹಾಂ, ಅದಾದಮೇಲೆ?
ಅದಾದಮೇಲೆ ಸೆಮಿ ಡಿಲೆಕ್ಸು, ರಾಜಹಂಸ, ಮೇಘದೂತ, ಸುಮಾರು ಬಸ್ಗಳು ಬಂದಿದ್ದವು ನಮ್ಮಲ್ಲಿ.
ಹಾಂ, ಓಕೆ.
ಅವೆಲ್ಲ ಓಡಿ ಅವನ್ನೆಲ್ಲ ಓಡಿಸಿ ತಿರ್ಗಾ ಈಗ ಓಲೋ ಟ್ರೈ ಟ್ರೈನಿಂಗ್ ಎರಡು ಸಾವಿರ ಹನ್ನೆರಡರಲ್ಲಿ ಓಲೋ ಟ್ರೈನಿಂಗ್ ಮಾಡಿಕೊಂಡು ಇವಾಗ ಓಲೋ ಬಸ್ ಓಡಿಸ್ತಾ ಇದ್ದಾರೆ.
ಎರಡು ಸಾವಿರದ ಹನ್ನೆರಡರಲ್ಲೇ ಓಲೋಗೆ ಅಪಾಯಿಂಟ್ಮೆಂಟ್ ಆಗಿದ್ದಾ?
ಓಲೋ ಟ್ರೈನಿಂಗ್ ಕೊಟ್ಟಿರ್ತಾರೆ ಡಿಪಾರ್ಟ್ಮೆಂಟ್ ವತಿಯಿಂದ, ಅದನ್ನು ಮಾಡಿ ಈಗ ಓಲೋನೇ ಓಡಿಸ್ತಾ ಇದ್ದೇವೆ ನಾವು.
ಹಾಂ ಹಾಂ. ಅವರು ರೆಡ್ ಬಸ್ಸಿಂದ ಓಲೋಗೆ ಬರಬೇಕಾದ್ರೆ
ಡಿಪಾರ್ಟ್ಮೆಂಟ್ನವರೇ ನಮಗೆ ಓಲೋ ಟ್ರೈನಿಂಗ್ ಕೊಡಿಸ್ತಾರೆ. ಕಂಪ್ನಿ ಇವತ್ತು ಓಲೋ ಕಂಪ್ನಿಗೆ ಕಳಿಸ್ತಾರೆ, ಕಂಪ್ನಿಗೆ ಓಲೋ ಟ್ರೈನಿಂಗ್ ಮಾಡ್ಕೊಂಬರ್ಲಿಕ್ಕೆ ಕಳಿಸ್ತಾರೆ.
ಕಂಪ್ನಿಗೆ ಕಳಿಸ್ತಾರಾ? ಎಲ್ಲಿರತ್ತೆ ಅದು?
ಅದು ಹೊಸಕೋಟೆ, ಬೆಂಗಳೂರು ಹೊಸಕೋಟೆ ಹತ್ರ, ನಮ್ಮ ಕರ್ನಾಟಕದಲ್ಲೇ ಇರೋದು.
ನಮ್ಮ ಕರ್ನಾಟಕದಲ್ಲೇ ಇರತ್ತೆ. ಹಾಂ
ಓಲೋ ಕಂಪ್ನಿನೂ ಅಲ್ಲೇ ಇರೋದಲ್ಲ, ಅಲ್ಲೇ ನಮಗೆ ಓಲೋ ಟ್ರೈನಿಂಗ್ ಕೊಡ್ತಾರೆ. ನಾವು ಅಲ್ಲಿ ಡಿಪಾರ್ಟ್ಮೆಂಟ್ ವತಿಯಿಂದ ಹೋಗಿ ಓಲೋ ಟ್ರೈನಿಂಗ್ ಮಾಡ್ಕೊಂಬಂದು ಕೊಡ್ತಾರೆ. ಅವಾಗ ಅವರೊಂದು ಸರ್ಟಿಫಿಕೇಟ್ ಕೊಡ್ತಾರೆ ಡಿಪಾರ್ಟ್ಮೆಂಟಿಗೆ, ಇವರು ಓಕೆ, ಇವರು ಓಡಿಸ್ತಾರೆ ಅನ್ನೋದು ಡಿಪಾರ್ಟ್ಮೆಂಟಿಗೆ ಅವರು ಒಂದು ಲೆಟ್ರ್ ಕೊಡ್ತಾರೆ.
ಹಾಂ, ಓಕೆ ಆಗತ್ತೆ. ಹಾಂ,
ಡ್ರೈವರ್ ಓಡಿಸ್ಬೋ ಓಡಿಸೋಕ್ಕೆ ಕೆಪಾಸಿಟಿ ಇದೆ ಅವ್ರಿಗೆ ಕೊಡಿ ಅಂತ ಒಂದು ಲೆಟ್ರ್ ಕೊಡ್ತಾರೆ.
ಕೆಪಾಸಿಟಿ ಇದೆ ಅಂತ. ಹಾಂ
ಅವಾಗ ಡಿಪಾರ್ಟ್ಮೆಂಟ್ ಅವ್ರು ನಮ್ಗೆ ಈ ಗಾಡಿಗಳನ್ನ ಕೊಡ್ತಾರೆ.
ಹಾಂ ಅಲ್ಲಿ ಯಾವ್ಯಾವ ಥರ ನಿಮಗೆ ಟ್ರೈನಿಂಗ್ ಕೊಡ್ತಾರೆ?
ಟ್ರೈನಿಂಗ್ ಅಂದರೆ ಈ ಗಾಡಿ ಬಗ್ಗೆ ಸಿಸ್ಟಮ್ ಹೇಳ್ಕೊಡ್ತಾರೆ. ಇದು ಯಾವ ಥರ, ಎಷ್ಟು ಎಷ್ಟು ಪವರು, ಎಷ್ಟು ಹಾರ್ಸ್ ಪವರು, ಆಮೇಲೆ ಇದು ಗಾಡಿ ಬಗ್ಗೆ ಏನು, ಇದರಲ್ಲಿ ಫೀಚರ್ಸ್ ಏನಿದೆ ಅದ್ರ ಬಗ್ಗೆ ಹೇಳ್ಕೊಡ್ತಾರೆ ಟ್ರೈನಿಂಗಲ್ಲಿ.
ಓಕೆ ಓಕೆ
ಆಮೇಲೆ ಈ ಈ ಗಾಡಿನ ಯಾವ ಥರ ಟ್ರಾವೆಲ್ ಮಾಡಬೇಕು, ಏನು ಯಾವ ಥರ ಗಾಡಿ ಓಡಿಸ್ಬೇಕು ಏನು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾರೆ ಅಲ್ಲಿ.
ಮಾಡಬೇಕು. ಟರ್ನಿಂಗಲ್ಲೆಲ್ಲ ಹೇಗೆ
ಟರ್ನಿಂಗ್ ಅದು ಮಾಮೂಲಿ ಇದಾಗ್ತದೆ. ಬಟ್ ಏ ಅಂದರೆ ಅದ್ರ ಗಾಡಿದಲ್ಲಿ ಏನು ಇದಿದೆ ಅನ್ನೋದು, ಫೀಚರ್ಸ್ ಇದೆಯೋ ಏನಿದೆಯೋ ಅದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತಾರೆ.
ಫ್ಯೂಚರ್ಸ್ ಇದೆ? ಹಾಂ, ಅಂದರೆ ನಿಮಗೆ ರೆಡ್ ಬಸ್ಸಿಂದ ವೋಲ್ವೋಗೆ ಬಂದಾಗ ಏನು ಏನು ಫೀಲಿಂಗ್ಸ್ ಇರಲಿಲ್ವಾ?
ಸ್ವಲ್ಪ ಭಯ ಅನ್ಸುತ್ತು, ಇಷ್ಟು ದೊಡ್ಡ ಗಾಡಿ, ಎ ಸಿ ಬೇರೆ ಗಾಡಿ, ಅದು ಇದು ಅನ್ನೋದೊಂದು ಏ ಹೆಂಗಿರ್ತದೋ ಅನ್ನೋದೊಂದು ಭಯ ಇತ್ತು.
ಭಯ ಇತ್ತು, ಹೋಗ್
ಆಮೇಲೆ ಅದು ಓಡು ಅಲ್ಲಿ ಗಾಡಿ ಓಡಿಸ್ತು, ಅದನ್ನು ಟ್ರೈನಿಂಗ್ ತೊಗೊಂಡ್ಮೇಲೆ ಆಮೇಲೆ ಓಡಿಸ್ತಾ ಇದ್ದಂಗೆ ತನ್ನ ಆಟೋಮೆಟಿಕ್ಲಿ ನಮಗೆ ರೂಢಿ ಆಗೋಯ್ತು ಗಾಡಿ.
ರೂಢಿ ಆಗೋಯ್ತು. ಅಂದರೆ ನಿಮಗೆ ಎಷ್ಟು ಫೀಟ್ ಬರುತ್ತೆ ಇದು ಲಾಂಗು?
ಹದಿನಾಲ್ಕು ಹದಿನಾಲ್ಕುವರೆ ಬರ್ತದೆ.
ಹದಿನಾಲ್ಕು ಮೀಟ್ರ್.
ಹ್ಞೂ,
ಮೀಟರ್ ಫೀಟ್ ಅಂತಾರೆ ಇದಕ್ಕೆ?
ಈ ಫೀಟ್ ಅಂತ
ಫೀಟ್ ಅಂತಾರೆ. ಅಂದರೆ ಘಾಟಲ್ಲೆಲ್ಲ ಹೇಗೆ ಇದು ವೋಲ್ವೋ ಬಸ್ ಓಡಿಸ್ಲಿಕ್ಕೆ?
ಓಡಿಸ್ಬೋದು, ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. ಸಿಂಗಲ್ ರೋಡಲ್ಲೆಲ್ಲ ಸ್ವಲ್ಪ ಕಷ್ಟ ಆಗ್ತದೆ.
ಕಷ್ಟ ಆಗತ್ತೆ.
ಸ್ವಲ್ಪ ಮುಂದೆ ಎಲ್ಲ ಕಡೆನೂ ಸ್ವಲ್ಪ ಅಬ್ಸರ್ವ್ ಮಾಡಿ ಹಿಂದೆ ಮುಂದೆ ನೋಡಿಕೊಂಡೆ ಗಾಡಿ ಟರ್ನ್ ಹೊಡಿಬೇಕಾಗ್ತದೆ.
ಹ್ಮ್.
ಅದು ಕೆಂಪು ಬಸ್ ಥರ ಓಡ್ಸೋಕೆ ಆಗೋದಿಲ್ಲ.
ಮತ್ತೆ ಬೇರೆಲ್ಲ ಹೇಳ್ತಾರಲ್ಲ ಘಾಟಲ್ಲಿ ಎಲ್ಲ ಓಡಿಸ್ಬೇಕಾದ್ರೆ ಕೆಳಗೆ ಎಡ್ಜ್ ಟಚ್ ಆಗತ್ತೆ ಅಂತ,
ಅಂದರೆ ಅದಕ್ಕೆ ಬಟನ್ ಸಿಸ್ಟಮ್ ಕೊಟ್ಟಿದ್ದಾರೆ. ಇಲ್ಲಿ ಹೈಟ್ ಬಟನ್ ಅಂತಿದೆ ನೋಡಿ, ಇದು ಈ ಸ್ವಿಚ್ ಏನಿದೆ ಅಲ್ಲ, ಹೈಟ್ ಬಟನ್ ಕೆಳಗಡೆ ಟಚ್ ಆಗುತ್ತೆ ಅಂತ ಏನು ಇದು ಹೇಳ್ತಾರಲ್ಲ, ಅವಾಗ ಈ ಬಟನ್ ಹಾಕಿದ್ರೆ ಆಟೋಮೆಟಿಕ್ಲಿ ಒಂದು ಆಗ್ತಾ ಇದೆ, ಒಂದು ಒಂದೂವರೆ ಅಡಿ ಹೈಟ್ ಆಗ್ತಾ ಇದೆ ಈ ಬಟನ್.
ಯಾವ್ದಿದಾ? ಹೌದು, ಓಕೆ. ಇವಾಗ ಆಗ್ತಾ ಇದೆಯಾ? ಹೌದು
ಗಾಡಿ ಟಚ್ ಆಗ್ಬಾರ್ದು ಅಂತ ಹಂಪ್ ದೊಡ್ಡದಾಗಿ ಹಂಪ್ಸ್ ಹಾಕಿರ್ತಾರೆ ಕೆಲವೊಂದು ಕಡೆ.
ಹೌದು,
ಆ ಹಂಪ್ಸಲ್ಲಿ ಏನಪ್ಪ ಅಂದರೆ ಈ ಬಟನ್ ಹೊಡೆದಾಗ ಆಟೋಮೆಟಿಕ್ಲಿ ಇಪ್ಪತ್ತು ಕಿಲೋಮೀಟರ್ ಸ್ಪೀಡ್ ಒಳಗಡೆನೇ ಇರ್ಬೇಕು ಗಾಡಿ.
ಅದಕ್ಕಿಂತ ಜಾಸ್ತಿ ಇರ್ಲಿಕ್ಕಿಲ್ಲ,
ಅದಕ್ಕಿಂತ ಜಾಸ್ತಿ ಇದ್ದಾಗ ಗಾಡಿ ಹೈಟ್ ಆಗೋದಿಲ್ಲ. ಮಿನಿಮಮ್ ಟ್ವೆಂಟಿ ಕಿಲೋಮೀಟರ್ ಸ್ಪೀಡ್ ಅಷ್ಟು ಸ್ಪೀಡ್ ಇದ್ದರೆ ಮಾತ್ರ ಅವಾಗ ಹೈಟ್ ಆಗ್ತದೆ, ಇಲ್ಲಾಂದ್ರೆ ಇಲ್ಲ.
ಹೈಟ್ ಆಗತ್ತೆ. ಹಾಂ, ನೀವು ಘಾಟಲ್ಲೆಲ್ಲ ಹೈಟ್ ಮಾಡಿನೇ ಓಡಿಸೋದಾ?
ಅಂದರೆ ನಮಗೆ ಅದು ಈಗ ಡೈಲಿ ಓಡ್ತಾ ಇದೀವಲ್ಲ, ಈ ಎಲ್ಲಿ ಟಚ್ ಆಗುತ್ತೆ ಎಲ್ಲಿಲ್ಲ ನಮ್ಗೆ ಅದು ಗೊತ್ತಾಗ್ಬಿಡ್ತದೆ, ಗೊತ್ತಾಗಿರ್ತದೆ.
ಹಾಂ, ಎಲ್ಲ ಗೊತ್ತಾಗಿರುತ್ತೆ. ಹಾಂ,
ಅವಾಗ ನಾವೇನು ಮಾಡ್ತೀವಿ, ಅಲ್ಲಿ ಟಚ್ ಆಗುತ್ತೆ ಅನ್ನೋಗಿದ್ರೆ ಹೈಟ್ ಮಾಡ್ತೀವಿ, ಇಲ್ಲಪ್ಪ ಅಂದರೆ ಸುಮ್ಮನೆ ಹೋಗ್ತಾ ಇರ್ತೀವಿ.
ಹೋಗ್ತಾ ಇರ್ತೀರಾ?
ಹ್ಞೂ, ಆಮೇಲೆ ಅದು ಅದು ಏನು ಟಚ್ ಆಗಲ್ಲ ಅಂದ ಮೇಲೆ ನಾವು ಇದನ್ನ ವಾಪಸ್ ಡೌನ್ ಮಾಡಿಬಿಡ್ತೀವಿ ಈ ಬಟನ್ನ.
ಹಾಂ, ಏನಕ್ಕೆ ಹಾಗೆ ಸರ್?
ಇದನ್ನ ಡೌನ್ ಮಾಡದೇ ಇದ್ರೆ ಇಪ್ಪತ್ತು ಕಿಲೋಮೀಟರ್ ಸ್ಪೀಡ್ ಮೇಲೆ ಹೋಗ್ತಾ ಇರ್ತದಲ್ಲ ಗಾಡಿ, ಹೋಗ್ಬೇಕಂತಂದ್ರೆ ಇದು ಹೈಟ್ ಮಾಡಿದ್ರೆ ಗಾಡಿ ಓಡೋದಿಲ್ಲ,
ಹೌದು. ಓ, ಗಾಡಿ ಸ್ಪೀಡೇ ಹೋಗೋದಿಲ್ಲ,
ಸ್ಪೀಡೇ ಹೋಗೋದಿಲ್ಲ. ನೀವೇನೇ ಮಾಡಿದ್ರು ಹೋಗೋದಿಲ್ಲ ಗಾಡಿ, ಡೌನ್ ಮಾಡಿನೇ ಓಡಿಸ್ಬೇಕು.
ಡೌನ್ ಮಾಡಿನೇ ಓಡಿಸ್ಬೇಕು. ಹೌದಾ?
ಹಾಂ, ಏನಾದರೂ ಅಂಶ ಬಂದಾಗ ಟ ಟರ್ನಿಂಗಲ್ಲಿ ಟಚ್ ಆಗುತ್ತೆ ಅನ್ನೋದೊಂದು ಏನಾದರೂ ಇದಿದ್ದಾಗ ಅವಾಗ ಈ ಬಟನ್ ಹೊಡೆದಾಗ ಗಾಡಿ ಹೈಟ್ ಆಗ್ತದೆ.
ಹಾಂ, ಹೌದು.
ಅದ್ರದ್ದು ಕೆಲಸ ಮುಗೀತು. ಅವಾಗ ಏನದು ಏನಲ್ಲಿ ಸಿಚುವೇಶನ್ ಏನಿರ್ತದಲ್ಲ, ಸಿಚುವೇಶನ್ ಮುಗಿದಾಗ ಆಟೋಮೆಟಿಕ್ಲಿ ನೀವು ಅದ್ರ ಸಿಚುವೇಶನ್ ಮುಗೀತಂದ್ರೆ ಡೌನ್ ಮಾಡಿಬಿಟ್ರೆ ಸಾಕು.
ಘಾಟ್ ಮುಗೀತಂತ. ಹಾಂ
ನೀವು ಡೌನ್ ಆದ ತಕ್ಷಣ ಸುಮ್ಮನೆ ಹೋಗ್ತಾ ಇರ್ತದೆ.
ಹಾಂ ಹಾಂ,
ನೀವು ಡೌನ್ ಮಾಡದೇ ಇದ್ದರೆ ನೀವು ಎಷ್ಟೇ ಓಡು ಎಕ್ಸಿಟ್ ಕೊಟ್ಟರು ಕೂಡ ಗಾಡಿ ಹೋಗೋದಿಲ್ಲ.
ಹೋಗೋದಿಲ್ಲ.
ಹಾಂ, ಅಂದರೆ ಅದು ಲಾಕ್ ಅಂದರೆ ಅದು ಅದ್ರ ಕೆಪಾಸಿಟಿನೇ ಮುಗ ಮುಗೀತು ಅಂತ.
ಅಷ್ಟಕ್ಕೆ ಲಾಕ್ ಇದೆ. ಟ್ವೆಂಟಿ kilometre speed.
ಹಾಂ, Twenty kilometre speed ಅದ್ರದ್ದು ಅದು ಮುಗೀತು.
ಹಾಂ
ಇದು ಬೋಗಿ ವೀಲ್ ಅಂತೇಳಿ, ಅಂದರೆ ಬೋಗಿ ವೀಲ್ ಅಂತಾರೆ, ಟ್ಯಾಗ್ ವೀಲ್ ಅಂತಾರೆ. ಈ ಬಟನ್ ನೋಡಿದ್ರೆ ಈಗ ನಾವು ನಿಂತ ಜ ಇದ್ರ ಜಾಗದಲ್ಲೇ ಟರ್ನ್ ಹೊಡಿಬೇಕಾದ್ರೆ ರೈಟ್ಗೂ ಆಗಲಿ ಲೆಫ್ಟಿಗಾಗಲಿ ಮಧ್ಯದಲ್ಲಿ ಒಂದು ವೀಲ್ ಇದೆ ನೋಡಿ, ಚಿಕ್ಕದು ಸಿಂಗಲ್ದು.
ಹಾಂ, ಹೌದು ಹೌದು ಹೌದು,
ಆ ಸಿಂಗಲ್ ವೀಲನ್ನ ಹೈಟ್ ಮಾಡ್ಕೋತದೆ. ಯಾಕಂದರೆ ಅದು ಇಲ್ಲಾಂದರೆ ನೀವು ಅದೇ ಇದರಲ್ಲಿ ಪೊಸಿಷನ್ ಟರ್ನ್ ಹೊಡೆದಾಗ ಆ ಟೈರ್ ಎಲ್ಲ ರೋಡಿಗೆ ಉಜ್ಜುತ್ತದೆ, ರೋಡಿಗೆ ಉಜ್ಜುತ್ತೆ, ಸೌದೋಗ್ತದೆ, ತೊಂದರೆ ಆಗ್ತದೆ.
ಎತ್ಕೊಳ್ಳುತ್ತೆ, ಸೌದೋಗ್ಬಿಡತ್ತೆ.
ಹಾಗಾಗಿ ಈ ಬಟನ್ನ ಯೂಸ್ ಮಾಡ್ತೀವಿ ನಾವು ಅವಾಗ.
ಯಾವ್ದು ಈ ಬಟನ್ನ?
ಇಲ್ಲಿದೆಯಲ್ಲ ಟ್ಯಾಗ್ ವೀಲ್ ಅಂತಾರೆ, ಬೋಗಿ ವೀಲ್ ಅಂತಾರೆ.
ಹಾಂ ಹಾಂ, ಅಂದರೆ ಲಾರಿಲೆಲ್ಲ ಯಾವ ಥರ ಲಿಫ್ಟ್ ಎಕ್ಸೆಲ್ ಅಂತ ಬರುತ್ತಲ್ಲ.
ಇದು
ಹಾಂ ಹಾಂ,
ಲಿಫ್ಟ್ ಎಕ್ಸೆಲ್ ಸೇಮ್ ಅದೇ ರೀತಿ ಇದು. ಈ ಈ ಬಟನ್ ಬಂದು ನಿಮಗೆ ಈ ಮಳೆ ಬಂದು ಮಣ್ಣು ಎಲ್ಲ ಜರ್ದು ಮಳೆಯಲ್ಲಿ ಇದಾಗಿರ್ತದೆ ನೋಡಿ ಮಳೆಗಾಲದಲ್ಲಿ.
ಮಳೆಗಾಲದಲ್ಲಿ.
ಆಮೇಲೆ ರೋಡ್ ರೆಡಿ ಮಾಡ್ಬೇಕಾದ್ರೆ ರೋಡ್ ರಿಪೇರಿ ಮಾಡ್ತಾ ಇರ್ತಾರಲ್ಲ, ಗಾಡಿ ಸ್ಕಿಡ್ ಆಗ್ಬಾರ್ದು ಅನ್ನೋ ಬಟನ್ ಇದು.
ಹಾಂ, ಹೌದು. ಯಾವುದದ್ದಾ?
ಈ ಬಟನ್ ಸ್ಕಿಡ್ ಆಗಬಾರ್ದು ಅನ್ನೋದಕ್ಕೋಸ್ಕರ.
ಹಾಂ, ಅದು.
ಹಾಂ, ಅದು ಇದು ಬಂದು ನೀವು ಈ ಹಿಲ್ಸ್ ಬಟನ್ ಅಂತಾರೆ ಇದಕ್ಕೆ.
ಹಾಂ,
ಹಿಲ್ಸ್ ಬಟನ್ ಅಂತಂದ್ರೆ ಈಗ ನೀವು ಟ್ರಾಫಿಕಲ್ಲೋ ಅಥವಾ ಈಗ ಈ ಪೊಸಿಷನ್ ನಿಂತಿರ್ತೀರ, ಅಪ್ಪಲ್ಲಿ
ಓ, ಮೇಲ್ಮುಖದಲ್ಲಿ.
ಮೇಲ್ಮುಖದಲ್ಲಿ ನಿಂತಿರ್ತೀರ ಅಥವಾ ಇಳಿ ಮುಖದಲ್ಲಿ ನಿಂತಿರ್ತೀರ, ಏನೋ ಒಂದು ಈ ಜಾಸ್ತಿ ಇದು ನಿಂತಾಗ ನೀವು ಗಾಡಿನ ನೀವು ಟ್ರಾಫಿಕಲ್ಲಿ ನಿಂತಾಗ ಹಿಂದ್ಗಡೆ ಗಾಡಿಗೆ ರಿವರ್ಸ್ ಬರ್ಬಾರ್ದು ಅನ್ಕೊಂಡು ಈ ಬಟನ್ ಹಾಕಿದ್ರೆ ನೀವು ಯಾವುದೇ ಕಾರಣಕ್ಕೂ ನೀವು ಬ್ರೇಕ್ ಕೈ ಬಿಟ್ಟರು ಕೂಡ ಗಾಡಿ ಹಿಂದಕ್ಕೆ ಹೋಗೋದಿಲ್ಲ, ಲಾಕ್ ಆಗಿರ್ತದೆ.
ಹಾಂ ಹಾಂ, ರಿವರ್ಸ್ ಬರಬಾರ್ದು, ಲಾಕ್ ಆಗಿರುತ್ತೆ, ಮುಂದ್ಗಡೆ ಹೋಗತ್ತೆ.
ಮುಂದ್ಗಡೆ ಹೋಗುತ್ತಂದ್ರೆ ನಾವು ಇಲ್ಲಿ ಗೇರ್ ಹಾಕಿ ಕ್ಲಚ್ ಹಿಡ್ಕೊಂಡು ಆ ಬಟನ್ ಹಾಕ್ಬೇಕು. ನಾವು ಬ್ರೇಕ್ ಹಿಡ್ಕೊಂಡು ಬಿಟ್ಟಿರ್ತೀವಿ, ಬ್ರೇಕನ್ನ ಕೈ ಬಿಟ್ಟರು ಹಿಂದೆ ಹೋಗೋದಿಲ್ಲ.
ಹಾಂ,
ಅವಾಗ ಎಕ್ಸಿಲೇಟರ್ ಕೊಟ್ಟಾಗ ಮಾತ್ರ ಮೂವ್ ಆಗುತ್ತೆ.
ಹಾಗೆ.
ಆ ಥರ ಬಟನ್ ಇದು.
ಸರ್, ಇದು ಯಾ ಈ ಗಾಡಿ ಯಾವ ವರ್ಷದಲ್ಲಿ ಬಂದಿರೋದು? ಯಾವ ಮಾಡೆಲ್ ಗಾಡಿ ಇದೆ
ಸುಮಾರು ವರ್ಷ ಆಯ್ತು ಇದು ಎಲ್ಲ ಗಾಡಿ ಒಂದು ಏ ಹದಿನೈದರಲ್ಲೂ ಹದಿನಾರಲ್ಲಿ ಬಂದಿರೋದು ಈ ಗಾಡಿ.
ಇದು? ಸುಮಾರು ಒಂದು ಹತ್ತು ವರ್ಷ ಲೆಕ್ಕ ಆಗ್ತಾ ಬಂದಿದೆ.
ಹಾಂ, ಹತ್ತು ವರ್ಷದ ಮೇಲೆ ಆಗಿದೆ. ಹತ್ತು ವರ್ಷ.
ಇದಕ್ಕಿಂತ ಮೊದಲು ಯಾವ್ದಿತ್ತು ಕೆ ಎಸ್ ಆರ್ ಟಿ ಸಿಯಲ್ಲಿ?
ಮಾರ್ಕ್ ಟು ಮಾರ್ಕ್ ಟು ಅಂತ ಸಿಂಗಲ್ ಎಕ್ಸೆಲ್ ಇಲ್ಲಿ.
ಮ ಸಿಂಗಲ್ ಎಕ್ಸೆಲ್.
ಅದಾದಮೇಲೆ ಮಾರ್ಕ್ ತ್ರೀ ಬಂತು, ಅದಾದ್ಮೇಲೆ ಇದು ಮಲ್ಟಿಎಕ್ಸಲ್ ಬಂತು.
ಹಾಂ, ಯಾವುದು ಬೆಸ್ಟ್ ಸರ್? ಇದು ಬೆಸ್ಟಾ ಮತ್ತೆ ಬೇ ಇನ್ನೊಂದು ಬರುತ್ತಲ್ಲ I shift ಅಂತ, ಅದು ಬೆಸ್ಟಾ?
ಎಲ್ಲನೂ ಚೆನ್ನಾಗಿದೆ.
ಎಲ್ಲ
ಬಟ್ ಹೋಲಿಸ್ಕೊಂಡ್ರೆ ಇದು ಮಲ್ಟಿಎಕ್ಸಲ್ ಬೆಸ್ಟು ನಮಗೆ.
ಇದೇ ಬೆಸ್ಟು
ಯಾಕೆಂದರೆ ಇದು ನಮ್ಗೆ ನಮ್ಗೆ ಯಾವ ಟೈಮಲ್ಲಿ ಬೇಕು ಆ ಟೈಮಲ್ಲಿ ಗೇರ್ ಕೊಟ್ಕೊಂಡು ಹೋಗ್ತಾ ಇರ್ತೀವಿ ನಾವು.
ಇದು.
ಹಾಂ, ಅದು I shift ಅಂದರೆ ಅದಾಗಲೇ ಗೇರ್ ತೊಗೋಬೇಕು, ಆಟೋಮೆಟಿಕಲ್ಲಿ ಗಾಡಿ ಓಡಿಸೋದು ಅದನ್ನು.
ಹಾಂ ಹಾಂ,
ಆಟೋ ಗೇರಿಂಗ್ ಒಂದು ಸತಿ ಹಾಕ್ಬಿಟ್ರೆ ತನ್ನಷ್ಟಕ್ಕೆ ತಾನೇ ಗೇರ್ ತೊಗೋತಾ ಇರ್ತದೆ, ಆಟೋಮೆಟಿಕ್ ತಾನೇ ಗೇರ್ ಚೇಂಜ್ ಆಗ್ತದೆ.
ತಾನೇ ಹೋಗ್ತಾ ಇರುತ್ತಾ ಆಟೋಮೆಟಿಕ್ಕು? ಹಾಂ
ಮುಂದ್ಗಡೆನೂ ಗೇರ್ ಹಾಕೋತದೆ, ಇನ್ನು ರಿವರ್ಸ್ ಇದನ್ನು ಮಾಡ್ಕೋತದೆ ಅದು ಆಟೋಮೆಟಿಕ್.
ಹಾಂ,
ಇದು ನಾವು ಬೇಕಂದಾಗ ಗೇರ್ನ ತೆಗಿಬೋದು. ಒಂದನೇ ಗೇರಿಂದ ಎರಡು, ಮೂರು, ನಾಲ್ಕು, ಐದು, ಆರು ನಾವು ಬೇಕಾದಂಗೆ ಶಿಫ್ಟ್ ಮಾಡ್ಕೋತೀವಿ.
ಶಿಫ್ಟ್ ಮಾಡ್ಕೋಬೋದು. ಇದಕ್ಕೆ ಎಷ್ಟು ಗೇರ್ ಬರುತ್ತೆ ಸರ್ ಇದಕ್ಕೆ?
ಇದು ರಿವರ್ಸ್ ಗೇರ್ ಹಿಡಿದು ಆರು ಗೇರು, ಇದು six plus one.
ಇದಕ್ಕೆ Six plus one
ಹ್ಞೂ, ಹೈ ಶಿಫ್ಟ್ಗೆ ಹನ್ನೆರಡು ಗೇರು.
ಅಷ್ಟು ಹನ್ನೆರಡು ಗೇರ್ ಅದಕ್ಕೆ?
ಹ್ಞೂ,
ಏನಕ್ಕೆ ಹಾಗೆ?
ಅದಕ್ಕೆ ಆ ಥರನೇ ಕಂಪ್ನಿಯವರು ಮಾಡಿರೋದು.
ಎರಡು ಇಂಜಿನ್ ಸೇಮ್ ಆದರೆ?
ಇಂಜಿನ್ ಜಾಸ್ತಿ, ಅದು ಬೇರೆ.
ಹಾಂ, ಅದಕ್ಕೆ ಇದಕ್ಕೆ ಯಾವುದ್ರಲ್ಲಿ ಕಂಪೇರ್ ಮಾಡ್ಬೋದು ನಾವು? ಅಂದರೆ ಸ್ಪೀಡ್ ಜಾಸ್ತಿನಾ ಅದು?
ಸ್ಪೀಡ್ ಎಲ್ಲ ರೀತಿ ಒಂದೇನೇ ಇದೆ.
ಹೈಯೆಸ್ಟ್ ಅಂದರೆ ಎಷ್ಟು ಮಟ್ಟ ಹೊಡಿಬೋದು ಇದು?
ಏಯ್ಟಿಗೆ ಲಾಕ್ ಮಾಡಿಬಿಟ್ಟಿದ್ದಾರೆ ನಮ್ಮ ಡಿಪಾರ್ಟ್ಮೆಂಟ್. ಯಾವುದೇ ಗಾಡಿ ಡಿಪಾರ್ಟ್ಮೆಂಟ್ ವತಿನ ಏಯ್ಟಿ ಲಾಕ್.
ಡಿಪಾರ್ಟ್ಮೆಂಟಿಂದ ಲಾಕ್ ಮಾಡಿದ್ದಾರೆ. ಕಂಪ್ನಿಯಿಂದ ಎಷ್ಟು ಕೊಡ್ತಾರೆ?
ಕಂಪ್ನಿಯವರು ಅವರು ಅಷ್ಟೇ,
ಕಂಪ್ನಿಯಿಂದ ಲಾಕ್ ಇದೆ.
ಕಂಪ್ನಿಯಿಂದ ಅಂದರೆ ಇವರು ಅಲ್ಲಿಂದ ಇದು ಮಾಡಿರ್ತಾರೆ.
ಹಾಂ, ಇದೆಲ್ಲ ಏನಕ್ಕೆ ಬರುತ್ತೆ ಇದು?
ಯಾವುದು ಇದು ಎ ಸಿ, ಎ ಸಿ ಇದು ಹ್ಞೂ, ಒಳಗಡೆ ಎ ಸಿ ಆನ್ ಮಾಡಿದ್ದೀವಲ್ಲ, ಎ ಸಿಗೆ ಇದು ಎ ಸಿ ಬಟನು, ಇದು ಫ್ಯಾನ್ ಬಟನು.
ಅದು ಎ ಸಿದಾ? ಹಾಂ ಹಾಂ
ಇದು ನಿಮ್ಗೆ ಯಾವ ಥರ ಎ ಸಿ ಸೆಟ್ ಮಾಡ್ಕೊಳ್ಳೋದ್ರ ಬಗ್ಗೆ ಇದು.
ಹಾಂ, ಎಷ್ಟು ಇಡ್ತೀರಾ ನೀವು ಎ ಸಿ?
ಈ ಬೇಸಿಗೆಯಲ್ಲಂತೂ ಇಪ್ಪತ್ತು ಸ್ಟಾರ್ಟಿಂಗ್ ಗಾಡಿ ಸ್ಟಾರ್ಟ್ ಆದರೆ ಒಂದು ಹದಿನೆಂಟು ಇಪ್ಪತ್ತು ಇಟ್ಕೋತೀವಿ. ಸ್ವಲ್ಪ ಒಂದು ಸ್ವಲ್ಪ ಕಿಲೋಮೀಟ್ರ್ ಮುಂದೆ ಹೋಗೋರ್ಗು ಆಟೋಮೆಟಿಕ್ ಫುಲ್ ಕೋಲ್ಡ್ ಆಗ್ಬಿಡ್ತದೆ. ಅವಾಗ ನಾವು ಇಪ್ಪತ್ತೆರಡು ಇಟ್ಕೋತೀವಿ. ಇಪ್ಪತ್ತೆರಡು ಇಟ್ಟಾಗ ಆಟೋ ನಾವು ಇಲ್ಲಿ ಆಟೋದಲ್ಲಿ ಇಟ್ಕೊಂಡ್ಬಿಟ್ರೆ ಆಟೋಮೆಟಿಕಲ್ಲಿ ಎ ಸಿ ಎಷ್ಟು ಬೇಕೋ ಅಷ್ಟು ತಗೋತಾ ಇರ್ತದೆ.
ಕ್ಲೈಮೇಟಿಗೆ ತಕ್ಕ ಹಾಗೆ
ಕ್ಲೈಮೇಟ್ ತಕ್ಕ ಹಾಗೆ ಅದು ಇದು ಮಾಡ್ಕೋತಾ ಇರ್ತದೆ.
ತಾನೇ ತಗೋಗ್ತಾ ಇರುತ್ತೆ.
ಹಾಂ, ಚಳಿಗಾಲದಲ್ಲಿ ಅಂದ್ರೆ ಇಪ್ಪತ್ನಾಲ್ಕು ಇಟ್ಟರು ನಡೀತದೆ.
ಹಾಂ,
ಈಗ ಬೇಸಿಗೆಲಿ ಆದರೆ ನಾವು ಇಪ್ಪತ್ತೆರಡು ಇಡ್ತೀವಿ ಬೇಸಿಗೆಲಿ.
ಇಡ್ತೀರಾ? ಹಾಂ, ಕ
ಗಾಡಿ ಫುಲ್ ಕೋಲ್ಡ್ ಆಗ್ಬಿಟ್ರೆ ಜಾಸ್ತಿ ಮಾಡ್ಕೋತೀವಿ ನಾವು ಈ ಥರ.
ಜಾಸ್ತಿ ಮಾಡ್ಕೋತೀರಾ? ಅಂದರೆ ಪ್ಯಾಸೆಂಜರಿಗೆ ಯಾವ ಥರ ಬೇಕು ಆ ಥರ ಇಡ್ತೀರಾ?
ಪ್ಯಾಸೆಂಜರ್ಗೂ ನಾವು ಒಬ್ರಿಗೆ ಚಳಿ ಆಗಲ್ಲ ಅಂತಾರೆ. ಚಳಿ ಆಗಲ್ಲ ಅಂದ್ರೆ ಅಲ್ಲಿ ಕ್ಯಾಪ್ ಬಟನ್ ಇರ್ತವೆ, ಕ್ಯಾಪ್ ಆಫ್ ಮಾಡ್ಕೋಬೋದು.
ಹಾಂ,
ಆಮೇಲೆ ಬ್ಲ್ಯಾಂಕೆಟ್ ಇರ್ತವೆ. ನೈಟ್ ಟೈಮ್ ನೈಟ್ ಸರ್ವಿಸ್ ಅಲ್ವಾ ಇದು, ನೈಟ್ ಸರ್ವಿಸ್ ಆಗಿರೋದ್ರಿಂದ ಅವ್ರಿಗೆ ಬ್ಲ್ಯಾಂಕೆಟ್ ಕೊಡ್ತೀವಿ, ಬ್ಲ್ಯಾಂಕೆಟ್ ಹಾಕಿ ಹೊತ್ಕೋಬೋದು.
ಹೌದು, ಹೊತ್ಕೋಬೋದು.
ಅವ್ರಿಗೂ ಬೇಕಾದ್ರೆ ಕ್ಯಾಪ್ ಆನ್ ಮಾಡ್ಕೋಬೋದು, ಆಫ್ ಮಾಡ್ಕೋಬೋದು. ಇದೆ ಅಂದರೆ
ಸರ್, ಇದು ಸೀಟೆಲ್ಲ ಯಾವ ಥರ ಅಡ್ಜಸ್ಟ್ಮೆಂಟ್ ಆಗುತ್ತೆ?
ನಿಮಗೆ ಈ ಸೀಟು ಬ್ಯಾಕ್ಗೆ ಇದು ಹಿಂದೆ ಹೋಗುತ್ತೆ, ನಿಮಗೆ ತೋರಿಸ್ತೀನಿ.
ಹಾಂ,
ಇಲ್ಲಿ ಇದೆಯಲ್ಲ, ಈ ಬಟನ್ ಪ್ರೆಸ್ ಮಾಡಿದಾಗ ಇಷ್ಟು ಫೋಲ್ಡ್ ಆಗುತ್ತೆ.
ಅಷ್ಟು ಫೋಲ್ಡ್ ಆಗುತ್ತಾ?
ಹಾಂ, ಇದು ಕಾಲು ಫುಟ್ ರೆಸ್ಟ್ ಇದೆ.
ಆ ತರ
ಬೇಡ ಅಂದ್ರೆ ಈ ತರ ಇಟ್ಕೊಳ್ಳೋದು. ನೀವು ರಾತ್ರಿ ಹೊತ್ತು ಜರ್ನಿ ಮಾಡ್ಬೇಕಾದ್ರೆ ಮಲಗ್ಬೇಕಲ್ಲ, ಇದನ್ನ ಇಷ್ಟು ಮಾಡ್ಬಿಟ್ರೆ ಇಷ್ಟು ಇಷ್ಟು ಮಲ್ಬೋದು.
ಸ್ಲೀಪರ್ಕಿನ್ನ ಇದೇ ಚೆನ್ನಾಗಿರುತ್ತೆ ಸರ್.
ಹ್ಮ್
ಈ ತರ ಸೀಟಿಗೆ ಏನಂತಾರೆ ಇದಕ್ಕೆ?
ಯಾವ ಇದು ಸೆಮಿ ಸ್ಲೀಪ್.
ಸೆಮಿ ಸ್ಲೀಪರ್ ಅಂತಾರೆ ಇದಕ್ಕೆ. ಹಾ, ಇದು ಸೆಮಿ ಸ್ಲೀಪರ್.
ಹ್ಮ್
ಇದಕ್ಕೆ ಎಷ್ಟು ಸೀಟ್ ಬರುತ್ತೆ?
ಈ ಗಾಡಿಲಿ ಇರೋದು ನಲವತ್ತೊಂಬತ್ತು ಸೀಟ್ ಇದೆ.
ಇದಕ್ಕೆ ನಲವತ್ತೊಂಬತ್ತು ಸೀಟ್ ಇದೆ, ಪ್ಲಸ್ ನೀವಿಬ್ರು.
ಹ್ಮ್ ಪ್ಲಸ್ ನಾವಿಬ್ರು ಅಂತಂದ್ರೆ ನಂದು ಟೋಟಲ್ ಐವತ್ತು ಸೀಟು, ನಮ್ದು ಹಿಡಿದ್ರೆ ಐವತ್ತು ಸೀಟು ಆ ಥರ ಇದೆ.
ಹಾ, ಆ ತರ ಇದೆ.
ನಿಮ್ಗೆ ಎ ಸಿದು ಹೇಳೋದು, ಎ ಸಿದು ಇಲ್ಲಿದೆ ನೋಡಿ. ನೀವು ಬೇಕಂದ್ರೆ ಕ್ಯಾಪ್ ಆನ್ ಆಫ್ ಮಾಡ್ಕೊಳಕ್ಕೆ,
ಯಾವ್ದು? ಹೌದು.
ನೀವು ಬೇಕಂದ್ರೆ ನೀವು ಇಲ್ಲಿ ಪ್ಯಾಸೆಂಜರ್ ಕೂತಿರೋರು ನಮ್ಗೆ ಎ ಸಿ ಸಾಕಪ್ಪ ಅಂದ್ರೆ ಆಫ್ ಮಾಡ್ಕೋಬೋದು, ಬೇಡ ಅಂದ್ರೆ ಆನ್ ಮಾಡ್ಕೋಬೋದು.
ಎಷ್ಟು ಆಫ್ ಮಾಡ್ಕೋಬಹುದು? ಹ್ಮ್.
ಪ್ಯಾಸೆಂಜರ್ ಚಿಕ್ಕ ಚಿಕ್ಕ ಬ್ಯಾಗ್ಗಳು ಅವು ಇಡೋಕ್ಕೆ ಅವ್ರು ಇಟ್ಕೊಳಕ್ಕೆ ಇಲ್ಲಿ ಜಾಗ ಇದೆ.
ಹಾ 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 ಇದಕ್ಕೆ ಎ ಸಿ ಪಾಯಿಂಟ್ ಎಷ್ಟು ಬರುತ್ತೆ?
ಒಂದು
A C point, A C holder ಎಷ್ಟು ಬರುತ್ತೆ ಇದಕ್ಕೆ?
ಸೀಟಿಗೆ ಒಂದೊಂದು ಇದೆ.
ಎಲ್ಲಿ ಪ್ರತಿ ಸೀಟಿಗೆ ಒಂದೊಂದೇ ಇರುತ್ತೆ.
ಪ್ರತಿ ಪ್ರತಿ ಒಂದೊಂದು ಸೀಟಿಗೂ ಇದು ಇದು ಈ ಸೀಟ್ಗೆ ಇರ್ತದೆ, ಈ ಸೀಟ್ಗೆ ಬರ್ತದೆ.
ಹಾ, ಇವಾಗ ಪ್ಯಾಸೆಂಜರ್ಗೆ ಟ್ರಾವೆಲಿಂಗ್ ಅಲ್ಲಿ ಏನಾದ್ರೂ ವಾಮಿಟಿಂಗ್ ಏನಾದ್ರು ಬಂತಂದ್ರೆ ಮಾಡ್ಲಿಕ್ಕಿಲ್ಲ ಅಲ್ವಾ ಹೊರಗಡೆ?
ವಾಮಿಟ್ ಬಂದ್ರೆ ಏನ್ ಮಾಡಕ್ಕಾಗಲ್ಲ, ಅವ್ರು ಒಂದು ಕವರ್ ಎತ್ಕೋಬೇಕು, ಕವರಲ್ಲೇ ವಾಮಿಟ್ ಮಾಡ್ಬೇಕು.
ಹಾ
ಇಲ್ಲ ನಮ್ಮ ಹತ್ರ ಬಂದು ಸರ್ ನಮ್ಗೆ ಯಾಕೋ ವಾಮಿಟಿಂಗ್ ಇದು ಬರ್ತಾ ಇದೆ ಅಂತಂದ್ರೆ ನಾವು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಇದು ಅದೇ ಎ ಸಿದು.
ಹಾ, ರಿಕ್ವೆಸ್ಟ್ ಮಾಡ್ಕೋಬೇಕು. ಸರ್, ಇದೇನು ಮೇಲ್ಗಡೆ ಇರೋದು? ಇದೇ ಎ ಸಿದಾ?
ಹಾ,
ಇದರಿಂದ ಎ ಸಿ ಸಪ್ಲೈ ಆಗೋದು ಎಲ್ಲ ಕಡೆ.
ಇಲ್ಲೆಲ್ಲ ಇದ್ರ ಮೇಲ್ಗಡೆ ಅಂದ್ರೆ ಟಾಪ್ ಮೇಲ್ಗಡೆ ಎಲ್ಲ ಫ್ಯಾನ್ ಇದೆ, ಎ ಸಿದು ಫ್ಯಾನ್ಗಳಿದೆ.
ಹಾ, ಕ್ಲೈಮೇಟ್ ಚೆಕ್ ಮಾಡ್ಕೊಳ್ಳುತ್ತೆ ಅದು.
ಹಾ, ಫೋರ್ಟಿ ನೈನ್.
ಹೌದು, ಲಾಸ್ಟ್ ಅಲ್ಲಿ ಈ ತರ ಬರುತ್ತೆ.
ಇಲ್ಲಿ ಇಂಜಿನ್ ಇದೆಯಲ್ಲ, ಇಲ್ಲಿ ಇಲ್ಲಿ ಕೆಳಗಡೆ ಕೆಳಗಡೆ ಇಲ್ಲಿ ಇಂಜಿನ್ ಇದೆ.
ಓ, ಇಲ್ಲಿಗೆ ಚಾರ್ಸಿ ಎಂಡು.
ಇಂಜಿನ್ ಹೈಟ್ ಆಗಿಬಿಡ್ತದಲ್ಲ, ಹಾಗಾಗಿ ಇದು ಗದ್ದೆ ಬರಂಗಿಲ್ಲ.
ಹಾ ಹಾ, ಚಾರ್ಸಿ ಎಂಡ್ ಮಾಡಿ ಇಂಜಿನ್ ಕೊಟ್ಟಿದ್ದಾರೆ. ಇದು ಮೇಲ್ ಸನ್ ರೂಪ.
ಅಂದ್ರೆ ಇದು ವೆಂಟಿಲೇಷನ್
ಹಾ, ಸನ್ ರೂಪ್ ತರ. ಹಾ, ಗಾಳಿ ಬರ್ಲಿಕ್ಕೆ, ನ್ಯಾಚುರಲ್ ಏರಿಗೆ.
ಗಾಳಿ ಬರುತ್ತೆ. ಅಂದ್ರೆ ಈಗ ನಾವು ಇದು ಗಾಡಿ ಹೊರಟಾಗ ಇದು ಕ್ಲೋಸ್ ಮಾಡ್ಬಿಡ್ತೀವಿ, ಮತ್ತೆ ಎ ಸಿ ಬರ್ಬೇಕಲ್ಲ, ಎ ಸಿ ಇಲ್ಲ ಅಂದ್ರೆ ಕೋಲ್ಡ್ ಆಗೋದಿಲ್ಲ.
ಕ್ಲೋಸ್ ಮಾಡ್ತೀರಾ? ಹಾ
ಈಗ ಬಿಸಿಲಲ್ಲಿ ನಿಂತಿರ್ಲಿಕ್ಕೋಸ್ಕರ ನಾವು ಇದನ್ನ ಓಪನ್ ಮಾಡಿದೀವಿ.
ಸರ್, ಇದು ನಿಮಗೆ ಏನ್ ಅನ್ಸ್ತಾ ಇದೆ ಕೆ ಎಸ್ ಆರ್ ಟಿ ಸಿಯಲ್ಲಿ ನೀವು ಡ್ಯೂಟಿ ಮಾಡ್ತಿದ್ದೀರಲ್ಲ, ನಿಮಗೆ ಏನ್ ಅನ್ಸ್ತಾ ಇದೆ?
ಏನು ಚೆನ್ನಾಗಿದೆ.
ಚೆನ್ನಾಗಿದೆ
ಮತ್ತು ಚಿಕ್ಕವ್ರು ಇರ್ಬೇಕಾದ್ರೆ ಡ್ರೈವಿಂಗ್ ಹುಚ್ಚು ಜಾಸ್ತಿ ನನಗೆ ನನಗೆ ಡ್ರೈವಿಂಗ್ ಗಾಡಿ ಹುಚ್ಚು ಜಾಸ್ತಿ.
ನಿಮಗೆ? ಹಾ, ಗಾಡಿ ಹುಚ್ಚು. ಹಾ
ಹಂಗೆ ಮನೇಲಿ ಇರ್ಬೇಕಾದ್ರೆ ನಮ್ಮ ತಂದೆ ಬೈಕ್ ಎತ್ಕೊಂಡು ಹೋಗೋದು, ಆಮೇಲೆ ನಮ್ಮ ಮಾವ ಕಾರ್ ಗೀರ್ ತೊಗೊಂಬಂದ್ರೆ ಕಾರ್ ಎತ್ಕೊಂಡು ಹೋಗೋದು. ಅಂದರೆ ಅವ್ರಿಗೆ ಕಲಿಸ್ಕೊಡು, ಇದು ಮಾಡು ಅನ್ನೋದು. ಮತ್ತು ಈ ಥರ ಮಾಡಿ ನಾವು ಗಾಡಿ ಕಲ್ತಿರೋದು.
ಹಾ
ಒಟ್ಟಿನಲ್ಲಿ ಗಾಡಿ ಹುಚ್ಚು.
ಹಾ,
ಆಮೇಲೆ ಇದು ಕೆ ಎಸ್ ಆರ್ ಟಿ C ಬರ್ಬೇಕಾದ್ರೂ ನನಗೆ ಅದೊಂದು ಏನೋ ಬರಬೇಕು ಅನ್ನೋ ಆಸೆ ಇತ್ತು, ಬಂದಾಯ್ತು.
ಕೆ ಎಸ್ ಆರ್ ಟಿ ಸಿಗೆ ಬಂದಾಯ್ತು ಅಂದ್ರೆ ನಿಮ್ಮ ಡ್ರೀಮ್ ಫುಲ್ಫಿಲ್ ಆಯ್ತಾ?
ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಇದೆ, ಪರವಾಗಿಲ್ಲ.
ಹಾಂ, ನಿಮಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ಪ್ಯಾಸೆಂಜರಿಂದ?
ಏನಿಲ್ಲ, ಯಾವ ಥರ ಪ್ರಾಬ್ಲಮ್.
ಏನು ಪ್ರಾಬ್ಲಮ್ ಇಲ್ಲ?
ಅವ್ರಿಗೇನಾದರೂ ತೊಂದರೆ ಆದಾಗ ನಮ್ಗೆ ಅವರು ಏನಾದ್ರು ಒಂದು ಇದು ಹೇಳ್ತಾರೆ, ನಮ್ಮ ಕೈಲಾದಷ್ಟು ನಾವು ಹೇಳ್ತೀವಿ. ಅವ್ರಿಗೆ ಇದು ಮಾಡೋಕ್ಕಾಗಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ.
ಹೆಲ್ಪ್ ಮಾಡ್ತೀರಾ? ಏನು ಮಾಡೋದಕ್ಕಾಗೋದಿಲ್ಲ.
ಬೇಕಾದ್ರೆ ಅವ್ರು ಏನಾದ್ರು ಕಂಪ್ಲೇಂಟ್ ಮಾಡ್ತಾರೆ, ಮಾಡಿದರೆ ಅದು ಡಿಪಾರ್ಟ್ಮೆಂಟ್ನವರು ಅವ್ರಿಗೆ ಏನು ಆ್ಯಕ್ಷನ್ ತೊಗೋಬೇಕು, ತಪ್ಪು ಸರಿ ನೋಡ್ತಾರೆ, ಆ್ಯಕ್ಷನ್ ಮಾಡ್ಕೋತಾರೆ, ಆ್ಯಕ್ಷನ್ ಕೊಡ್ತಾರೆ ಅವರು.
ಹಾಂ ಸರ್, ಇದು ಬುಕ್ಕಿಂಗ್ ಎಲ್ಲ ಯಾವ ಥರ ಮಾಡ್ತೀರಾ ಇದಕ್ಕೆ?
ಈಗ ನಮ್ಮದು ಕೆ ಎಸ್ ಆರ್ ಟಿ ಸಿದು ಆ್ಯಪೇ ಇದೆ.
ಆ್ಯಪ್ ಇದೆ, ಆ್ಯಪಲ್ಲೇ ಬುಕ್ಕಿಂಗ್ ಮಾಡೋದು.
ಹಾಂ, ಯಾ ಆ್ಯಪಲ್ಲೇ ಬುಕ್ಕಿಂಗ್ ಮಾಡ್ಕೊಂಡು ನೀವು ಬೇಕಾದರೆ ಬಸ್ ಸ್ಟ್ಯಾಂಡಲ್ಲೇ ಕೌಂಟ್ರುಗಳಿರ್ತದೆ, ರಿಸರ್ವೇಷನ್ ಕೌಂಟ್ರು, ಅಲ್ಲಿ ಮಾಡ್ಕೋಬೋದು. ಇಲ್ಲ ಆನ್ಲೈನಲ್ಲಿ ನೀವು ಮೊಬೈಲಲ್ಲಾದರೂ ಮಾಡ್ಕೋಬೋದು. ಇಲ್ಲ ಆನ್ಲೈನ್ ಇವು ಇರ್ತಾವೆ ನೋಡಿ ಶಾಪ್ಗಳು, ಅಲ್ಲಿ ಬುಕ್ಕಿಂಗ್ ಏಜೆನ್ಸಿದು, ಅಲ್ಲಾದರೂ ಮಾಡ್ಬೋದು ನೀವು.
ಹಾಂ, ಏಜೆನ್ಸಿ. ಹಾಂ, ಇದಕ್ಕೆ ಮತ್ತೆ ಈ ಬೇರೆ ಎಲ್ಲ ಡ್ರೈವರ್ಸ್ ಹೇಳ್ತಾರಲ್ಲ ಮಲ್ಟಿ ಎಕ್ಸೆಲ್ಗೆ ಸ್ಪೇರ್ ಎಲ್ಲ ಸರಿಯಾಗಿ ಸಿಗುವುದಿಲ್ಲ ಅಂತ.
ಸ್ಪೇರು ಸಿಗೋದಿಲ್ಲ ಅಂತಂದರೆ ಈಗ ಹಳೇದು ಹೋಗ್ತಾ ಇದೆ ಗಾಡಿಗಳು, ಹಳೇ ಗಾಡಿಗಳಾದಂಗೆ ಈಗ ಹೊಸ ಗಾಡಿಗಳು ಬರ್ತಾ ಇದ್ದಾವೆ.
ಹೌದು,
ಹೊಸ ಗಾಡಿಗಳು ಬರೋದ್ರಿಂದ ಆ ಗಾಡಿಗೆ ಏನು ಬೇಕು ಆ ಐಟಮ್ಸ್ ತರಿಸ್ತಾ ಇರ್ತಾರೆ. ಈ ಹಳೆ ಗಾಡಿದು ಅಷ್ಟೊಂದು ಇದು ಮಾಡೋದಿಲ್ಲ, ಯಾಕಂದ್ರೆ ಹಳೆ ಗಾಡಿಗಳು ಸ್ಕ್ರ್ಯಾಪ್ ಆದ್ಮೇಲೆ ಅದು ಬಿಟ್ಟು ಹೋಗ್ಬಿಡ್ತಾರೆ.
ಶೋರೂಮಲ್ಲಿ
ಅದು ಗಾಡಿ ಓಡುತ್ತೆ, ಕಿಲೋಮೀಟರ್ ಆಗೋವರೆಗೂ ಓಡಿಸ್ತಾನೆ ಇರ್ತಾರೆ,
ಕಿಲೋಮೀಟರ್ ಆದ್ಮೇಲೆ ಇದು ಮಾಡೋದಾ, ಸ್ಕ್ರ್ಯಾಪ್ ಮಾಡೋದು?
ಸ್ಕ್ರ್ಯಾಪ್ ಮಾಡೇ ಮಾಡ್ತಾರೆ.
ಇವಾಗ ಎಷ್ಟು ಕಿಲೋಮೀಟರ್ ಆಗಿದೆ ಇದು?
ಆಗಿದೆ ಒಂದು ಹದಿನೆಂಟು ಹತ್ತೊಂಬತ್ತು ಆಗಿದೆ, ಒಂದು ಲಕ್ಷ ಹದಿನೆಂಟು ಲಕ್ಷ ಆಗಿದೆ.
ಇದು ಹದಿನೆಂಟು ಲಕ್ಷ ಅಷ್ಟು ಓಡಿಸಿದ್ದೀರಾ? ಬಂದಾಗಿಂದ ಗಾಡಿ ನೀವೇ ಓಡಿಸ್ತಿದ್ದೀರಾ?
ಇಲ್ಲ ಇಲ್ಲ, ಬೇರೆ ಬೇರೆ ಕೈ ಓಡಿದೆ ಗಾಡಿ, ಓಡ್ತಾ ಇರ್ತಾರೆ.
ಓಡ್ತಾ ಇರತ್ತೆ.
ಅಂದರೆ ನಮಗೆ ಡ್ಯೂಟಿ ಬೇರೆ ಬೇರೆ ಥರ ಇರ್ತದೆ.
ನಿಮ್
ನಮಗೆ ಒಂದಿನ ಗೋಕರ್ಣ ಕಳಿಸ್ಬೋದು, ಒಂದಿನ ಹೈದ್ರಾಬಾದ್ ಕಳಿಸ್ಬೋದು, ಒಂದಿನ ಚೆನ್ನೈ ಕಳಿಸ್ಬೋದು. ಎಲ್ಲಿ ಡ್ರೈವರ್ ಬೇಕಾಗಿರ್ತಾರೋ ಅಲ್ಲಿ ಕಳಿಸ್ತಾ ಇರ್ತಾರೆ.
ಹಾಗೆ ಇದೇ ರೂಟ್ ಅಂತ ಫಿಕ್ಸ್ ಇಲ್ಲ.
ರೂಟ್ ಅಂತ ಫಿಕ್ಸ್ ಇದೆ, ಬಟ್ ಅದು ನಮಗೆ ಅಂದರೆ ಅದೇ ಗಾಡಿ ಸಿಗುತ್ತೆ ಅಂತ ಹೇಳೋದಿಲ್ಲ ನಾವು.
ಯಾವ ಗಾಡಿ ಬೇಕಾದ್ರೂ ಸಿಗ್ಬೋದು.
ಯಾವ ಗಾಡಿನಾದ್ರು ಆಯಾ ರೂಟ್ಗೆ ಆಯಾ ಗಾಡಿ ಅಂತ ಫಿಕ್ಸ್ ಮಾಡಿರ್ತಾರೆ.
ಹ್ಮ್ ಹಾಂ
ಅವು ಬೇರೆ ಬೇರೆ ರೂಟ್ ಓಡೋದ್ರಿಂದ ಏನಾಗ್ತದೆ, ಆಯಾ ಅದೇ ಗಾಡಿ ಸಿಗೋದಿಲ್ಲ, ಬೇರೆ ಬೇರೆ ಗಾಡಿ ಸಿಗ್ತದೆ.
ಹಾಂ, ಪ್ರತಿಯೊಂದು ಗಾಡಿಗೂ ಒಂದೊಂದು ಥರ ಟ್ರೈನಿಂಗ್ ಇದೆಯಾ
ಹ್ಞೂ ಮಾರ್ಕ್ ಟು ಮಾರ್ಕ್ ತ್ರೀಗೆ ಬೇರೆ ಥರ ಟ್ರೈನಿಂಗು, ಮಾರ್ಕ್ ಟೂಗೆ ಬೇರೆ ಟ್ರೈನಿಂಗು, ಮಲ್ಟೆಕ್ಸಲ್ಲಿ ಬೇರೆ ಟ್ರೈನಿಂಗು, ಹಾಂ I shift ಅನ್ನೋದಕ್ಕೆ ಅದಕ್ಕೊಂದು ಟ್ರೈನಿಂಗ್ ಕೊಟ್ಟರು.
ಮಲ್ಟಿ ಎಕ್ಸೆಲ್ಗೆ?
ಆಮೇಲೆ ಟೂ ಪಾಯಿಂಟ್ ಟೂ ಹೊಸ್ದಾಗಿ ಬಂದಿದೆ ನೋಡಿ, ಅದಕ್ಕೊಂಥರ ಬೇರೆ, ಅದ್ರದ್ದೊಂಥರ ಬೇರೆ ಫೀಚರ್ ಇದೆ. ಬಟ್ ಅದು ಈ ಗಾಡಿ ಇಲ್ಲ, ಅದು ಅಲ್ಲಿ ಅದು ಇಲ್ಲಿ ಇದ್ದರೆ ನಿಮಗೆ ಹೇಳ್ಕೊಡ್ಬೋದಾಗಿತ್ತು ಅದ್ರದ್ದು.
ಹಾಂ, ನಿಮಗೆ ಓಡಿಸ್ಲಿಕ್ಕೆಲ್ಲ ಯಾವುದು ಚೆನ್ನಾಗಿದೆ?
ಈಗ ಸ ನಮಗೆ ಮಲ್ಟೆಕ್ಸಲ್ಲಿ ಚಂದ.
ಇದೇ ಚಂದ.
ಹ್ಞೂ,
ಹಾಂ, ಇದೇ ಚಂದ.
ಇದೇ ಚಂದ.
ಹಾಂ, ಮತ್ತೆ ಸ್ಕ್ಯಾನ್ ಎಲ್ಲ ಓಡಿಸಿಲ್ವಾ ನೀವು?
ಸ್ಕ್ಯಾನಿಯನ್ನು ಓಡಿಸಿದ್ದೀನಿ,
ಸ್ಕ್ಯಾನನ್ನು ಓಡಿಸಿದ್ದೀರಾ?
ಅದು ಚೆನ್ನಾಗಿದೆ. ಅದು ಕೈಯಲ್ಲಿ ಗೇರ್ ಇದೆ.
ಕೈಯಲ್ಲಿ ಗೇರಾ?
ಹ್ಞೂ, ಕೈಯಲ್ಲಿ ಗೇರ್, ಅದಕ್ಕೆ ಎಂಟು ಗೇರ್ ಬರ್ತದೆ.
ಕೈಯಲ್ಲಿ.
ಹ್ಞೂ, ಈ ಬಟನ್ ಇಲ್ಲಿ ಇಲ್ಲಿ ಇದೆಯಲ್ಲ, ಈ ಕಡ್ಡಿ ಥರ ಇದು ಇದೆಯಲ್ಲ, ಇದೇ ಥರದ್ದು ಈ ಕಡೆ ಇರ್ತದೆ.
ಹಾ ಹಾ ಅಲ್ಲಿ ಬರುತ್ತಾ?
ಅದನ್ನ ಅದನ್ನ ಗೇರ್ನ ಚೇಂಜ್ ಮಾಡ್ಬೇಕಾದ್ರೆ ಅಂದ್ರೆ ಒಂದರಿಂದ ಎರಡನೇ ಗೇರ್ ಹಾಕ್ಬೇಕಾದ್ರೆ ಮೇಲ್ಗಡೆ ಎತ್ತೋದು, ಮೇಲ್ಗಡೆ ಅಪ್ ಅಪ್ ಮಾಡ್ಬೇಕು.
ಅಂದ್ರೆ ಚಾರ್ಸಿಗೆ ಬಲೂನ್ ಸಸ್ಪೆನ್ಷನ್ ಕೊಡ್ತಾರಾ?
ಎಲ್ಲ ಬಲೂನೇ ಇರೋದು.
ಹಾ, ಚಾರ್ಸಿಗೆ
ಅಂದ್ರೆ ಚರ್ಚಿಗೆ ಅಂತಂದ್ರೆ ಇದು ಹ್ಮ್ ಎಲ್ಲ ಬೆಲೂನೇ ಇರೋದು.
ಅಪ್ ಡೌನ್ ಆಗ್ಲಿಕ್ಕೆ. ಹಾ,
ಯಾಕಂದ್ರೆ ಎಲ್ಲ ಕಾಸ್ಟ್ಲಿ ಐಟಮ್ಸ್ ಗಾಡಿ ಇದೆಲ್ಲ.
ಎಲ್ಲ ಕಾಸ್ಟ್ಲಿ ಐಟಮ್ಸ್. ಅಂದ್ರೆ ನಾರ್ಮಲ್ ಓನರ್ಸ್ ಎಲ್ಲ ತಗೊಳ್ಲಿಕ್ಕಿಲ್ಲ ಈ ತರ ಗಾಡಿ.
ತಗೋತಾರ ನಾರ್ಮಲ್, ಅದು ದುಡ್ಡಿದ್ದವ್ರು ಮಾತ್ರ.
ಹಾ,
ಅವು ಒಂದು ಎರಡೋ ಅದನ್ನ ಒಂದಿಷ್ಟು ಖರೀದಿ ಮಾಡ್ಬೋದು ಅಷ್ಟೇ, ಎಲ್ಲ ಖರೀದಿ ಮಾಡೋಕ್ಕಾಗಲ್ಲ.
ಗೌರ್ಮೆಂಟ್ ತರ.
ಗೌರ್ಮೆಂಟ್ ಥರ ಖರೀದಿ ಮಾಡೋದು
ಹಾ, ನಿಮ್ಮ ಡಿಪೋದಲ್ಲಿ ಎಷ್ಟು ಗಾಡಿ ಇದೆ ಈ- ಈ ತರದ್ದು?
ಸುಮಾರು ಇದೆ, ಒಂದು ನೂರೈವತ್ತಕ್ಕೂ ಇದಾವೆ.
ಬರೀ ಈ ತರ ಗಾಡಿ?
ಈ ಥರ ಗಾಡಿ ಅಂತಂದರೆ ನಾನು ಎಲ್ಲ ಹೇಳ್ತಾ ಇರೋದು ಐಸಿತ್ತು ನೂರು ನೂರು ನೂರ ಇಪ್ಪತ್ತು ಗಾಡಿನೂ ಇದೆ.
ಹಾ, ಎಲ್ ಎಲ್ಲ ಮಲ್ಟಿ ಎಕ್ಸೆಲ್ ಸೇರಿ. ಮಲ್ಟಿ ಎಕ್ಸೆಲ್ಗೆ ಮತ್ತೆ ಈ ಸಿಕ್ಸ್ ವೀಲಿಗೆ ಏನ್ ಡಿಫ್ರೆನ್ಸ್ ಬರುತ್ತೆ ಸರ್?
ಅದು ಚಿಕ್ಕ ಗಾಡಿ. ಅದು ಸಿಕ್ಸ್ ವೀಲ್ ಅಂದರೆ ಗಾಡಿ ಉದ್ದ ಜಾಸ್ತಿ ಇಲ್ಲ, ಅದು ಕಡಿಮೆ ಇರ್ತದೆ, ಲೆಂತ್ ಕಡಿಮೆ.
ಲೆಂತ್ ಕಡಿಮೆ.
ಆಮೇಲೆ ಇದು ಉದ್ದ ಜಾ ಉದ್ದ ಜಾಸ್ತಿ ಇರ್ತದಲ್ಲ.
ಹೌದು.
ಆಮೇಲೆ ಹಿಂದ್ಗಡೆ ಕೂತವ್ರಿಗೆ ಇದು ಗಾಡಿ ಹಂಪ್ಸಲ್ಲಾಗಲಿ ಏನೋ ರೋಡು ಸ್ವಲ್ಪ ಹಳ್ಳ ಕೊಳ್ಳದಲ್ಲಿ ಇದು ಅಲ್ಲಿ ಹಳ್ಳದಲ್ಲಿ ಹೋಗ್ ಅಂದರೆ ಹಂಪ್ಸಲ್ಲಿ ಎತ್ತಾಗ್ತಾ ಇದೆ ಅನ್ನೋದು ಇದರ ಫೀಲಿಂಗ್ಸ್ ಗೊತ್ತಾಗಲ್ಲ.
ಹಾ,
ಆ ಗಾಡೀಲಿ ಸ್ವಲ್ಪ ಗೊತ್ತಾಗ್ತದೆ, ಹಂಪ್ಸಲ್ಲಿ ಹತ್ತಿ ಇಳಿಬೇಕಾದ್ರೆ ಗೊತ್ತಾಗ್ತದೆ.
ಅದರಲ್ಲಿ. ಹಾ, ಇದರಲ್ಲಿ ಇದರಲ್ಲಿ ಸ್ಲೀಪರು ಬರುತ್ತಲ್ವಾ?
ಈ ಗಾಡೀಲಿ ಗೊತ್ತಾಗಲ್ಲ. ಮಲ್ಟೆಕ್ಸಲ್ಲಿ ಇಲ್ಲ.
ಮಲ್ಟಿ ಎಕ್ಸೆಲ್ ಇನ್ನೂ ಬಂದಿಲ್ಲ ಸ್ಲೀಪರ್.
ಮಲ್ಟೆಕ್ಸಲ್ ಅಂತಂದ್ರೆ ಓಲೋ ಕಂಪ್ನಿಲಿ, ಓಲೋ ಬಸ್ಸಲ್ಲಿ ಇದೆ ಸ್ಲೀಪರ್ ಕೋಚ್. ಅದೇ ಹೇಳಿದ್ನಲ್ಲ ಡ್ರೀಮ್ ಕ್ಲಾಸ್ ಅಂತ, ಅದು ಓಲೋ ಕಂಪ್ನಿಯವ್ರದ್ದೇ ಅದು.
ಹಾ, ಅದು ಇದು ಕೋಚ್ ಅಂತ ಇಲ್ಲ ಅಲ್ಲ ಸರ್ ಇದಕ್ಕೆ?
ಅಂತ
ಅಂದ್ರೆ ಬಾಡಿ ಕ್ಯಾಬಿನಿಗೆ ಇದೇ ಕೋಚ್ ಅಂತ ಬರುತ್ತೆ ಆ ಥರ ಎಲ್ಲ ಎಲ್ಲದಕ್ಕೂ ಸಹ ಎಲ್ಲ.
ಆ ಥರ ಓಲೋದ್ದೇ ಅದು.
ಇವಾಗ ಸ್ವಲ್ಪ ಕೆ ಎಸ್ ಆರ್ ಟಿ ಸಿಯಲ್ಲಿ ರೀಕಂಡೀಷನ್ ಬಾಡಿ ಬಿಡ್ತಾ ಇದಾರಂತಲ್ಲ.
ರೀಕಂಡೀಷನ್ ಅಂದರೆ ಈಗ ಬರ್ತದೆ. ಅಂದರೆ ಈಗ ಬಾಡಿ ಗಾಡಿ ಚೆನ್ನಾಗಿರ್ತದೆ, ಬಟ್ ಬಾಡಿ ಅಲ್ಲೆಲ್ಲ ಒಂದು ಸ್ವಲ್ಪ ಡ್ಯಾಮೇಜಸ್ ಇರ್ತದೆ, ಏನೋ ಒಂದು ಸ್ವಲ್ಪ ಕೆಟ್ಟೋಗಿರ್ತದಲ್ಲ, ಅದನ್ನ ಬಾಡಿನ ಕಟ್ತಾ ಇರ್ತಾರೆ.
ಹಾ
ಅಂದ್ರೆ ಅಂದ್ರೆ ಬಾಡಿ ಮಾತ್ರ ಈಗ ರೀ ರೀ ಬಾಡಿ ಕಟ್ತಾರ ನಮ್ಮ ಡಿಪಾರ್ಟ್ಮೆಂಟ್ನವ್ರೆ ಕಟ್ತಾ ಇರೋದು.
ಹಾ
ಇದೇ ಗಾಡಿ ಹಳೇದಾಗಿದೆ ಅಲ್ವಾ, ಇದು ಎಲ್ಲ ಸ್ವಲ್ಪ ಮುಂದ್ಗಡೆ ಅಲ್ಲಿ ಇಲ್ಲಿ ಡ್ಯಾಮೇಜಸ್ ಇರ್ತದೆ, ಏನೋ ಒಂದ್ ಸ್ವಲ್ಪ ಇದಾಗಿರ್ತದೆ ನೋಡಿ, ಅದನ್ನ ಬೇಕಾದ್ರೆ ಅವರು ರೆಡಿ ಮಾಡ್ಕೊಡ್ತಾರೆ ಡಿಪೋ ಇದು ಡಿಪಾರ್ಟ್ಮೆಂಟಲ್ಲಿ.
ಹಾ ರೆಡಿ ಮಾಡಿ ಕೊಡ್ತಾರೆ.
ಫೀಚರ್ಸ್ ಅಂದರೆ ನಿಮ್ಗೆ ಏನೇ ಗಾಡಿದು ಪ್ರಾಬ್ಲಮ್ ಬಂದರೂ ಡಿಸ್ಪ್ಲೇದಲ್ಲಿ ತೋರಿಸುತ್ತೆ.
ಏನೇ ಪ್ರಾಬ್ಲಮ್ ಬಂದ್ರೂ ಗೊತ್ತಾಗತ್ತಾ?
ಏ ಈಗ ಗಾಡೀಲಿ ಇಂಜಿನಲ್ಲಿ ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಈ ಡಿಸ್ಪ್ಲೇ ಈ ಡಿಸ್ಪ್ಲೇಲಿ ಇಲ್ಲೆಲ್ಲ ಇಲ್ಲಿ ಮೆಸೇಜ್ ಬರ್ತದೆ, ಇಲ್ಲಿ ಕೆಳಗಡೆ ಮೆಸೇಜ್ ಅಂತ ಬರ್ತಿರ್ತದೆ.
ಯಾವ್ದು ಇದೆ ಡಿಸ್ಪ್ಲೇ? ಹಾ ಹಾ
ಅಲಾರಾಮ್ ಹೊಡಿಯೋಕೆ ಶುರು ಮಾಡ್ತದೆ ಗಾಡಿ. ಏನಾದರೂ ಹಿಂದ್ಗಡೆ ಬ್ಯಾಕ್ ಸೈಡ್ ಇಂಜಿನಲ್ಲಿ ಏನಾದ್ರು ಪ್ರಾಬ್ಲಮ್ ಆದರೆ ಇಲ್ಲಿ ಅಲಾರಾಮ್ ಹೊಡಿತದೆ, ಅಲಾರಾಮ್ ಹೊಡಿತದೆ.
ಅಲ್ ಅಲಾರಾಮ್ ಹೊಡೆಯುತ್ತೆ. ಹಾ,
ಅಲಾರಾಮ್ ಹೊಡೆದಾಗ ನಾವು ಗಾಡಿ ಸ್ಟಾಪ್ ಮಾಡಿ ಅಂತ ಇಲ್ಲಿ ಸಿಗ್ನಲ್ ಒಂದು ಬರ್ತದೆ. ನೆಕ್ಸ್ಟ್ ಅಲ್ಲಿ ಮುಂದ್ಗಡೆ ಹೋಗಿ ಸ್ಟಾಪ್ ಮಾಡಿ ಅದೇನು ನೋಡ್ಕೊಳ್ಳಿ.
ಚೆಕ್ ಮಾಡಿ ಅಂತ.
ನಾವು ಆಗ ಗಾಡಿ ಸೈಡಿಗೆ ಹಾಕ್ಬಿಟ್ಟು ಇಲ್ಲಿ ಕೆಳಗಡೆ ವೆಹಿಕಲ್ ಮೆಸೇಜಸ್ ಓಪನ್ ಮಾಡ್ತೀವಿ, ಇಲ್ಲ ಇಲ್ಲಿ ಇದನ್ನು ಓಪನ್ ಮಾಡ್ಕೋತೀವಿ. ಡಿಗ್ನಿ ಡಿಗ್ನಿಸ್ಟೇಟ್ ಅಂತ ಇದು ಬರ್ತದೆ, ಅದನ್ನು ಓಪನ್ ಮಾಡ್ಕೊಂಡ್ರೆ ಅದು ಏನು ಫಾಲ್ಟ್ ಅನ್ನೋದು ಇಲ್ಲಿ ತೋರಿಸ್ತದೆ. ಫಾಲ್ಟು ಎಲ್ಲ ಇಲ್ಲಿ ಡಿಸ್ಪ್ಲೇದಲ್ಲೇ ತೋರಿಸ್ತದೆ.
ಹ್ಮ್.
ಏನಾದರೂ ಫಾಲ್ಟ್ ಆದಾಗ ನಾವು ಡಿಪೋಗೆ ಫೋನ್ ಮಾಡಿ ಈ ಥರ ಹಿಂಗಾಗಿದೆ, ಏನು ಮಾಡಬೇಕು ಅಂತ ಕೇಳ್ತೀವಿ.
ಅವ್ರು ಬಂದು ರಿಪೇರ್ ಮಾಡ್ತಾರೆ.
ಅದು ಅವರು ಇಲ್ಲ ಅದು ನಿಮ್ಮ ಕೈಲಿ ಏನಾದರೂ ಮಾಡೋದಾದರೆ ಈ ಥರ ಅವರು ಮಾಹಿತಿ ಹೇಳ್ಕೊಡ್ತಾರೆ. ಈ ಥರ ಮಾಡಿ ಆಯಿತು ಸರಿ, ಇಲ್ಲಾಂದ್ರೆ ನಾವು ಕಳಿಸ್ಕೊಡ್ತೀವಿ ಅಂತಾರೆ.
ಹ್ಮ್.
ನಮ್ಮ ಕೈಲಿ ಆಗದೆ ಇದ್ದರೆ ಅವರು ಕಳಿಸ್ಕೊಡ್ತಾರೆ.
ಮಾಡ್ತಾರೆ.
ಫಸ್ಟಿಗೆ ಬೇರೆ ವ್ಯವಸ್ಥೆ ಮಾಡ್ತೀವಿ, ಪ್ಯಾಸೆಂಜರ್ನ ಬೇರೆ ಗಾಡಿ ಕಳಿಸೋ ವ್ಯವಸ್ಥೆ ಫಸ್ಟಿಗೆ.
ಹಾ.
ಅವ್ರು ಬೇರೆ ಗಾಡಿ ಅನುಕೂಲ ಮಾಡಿ ಅವ್ರು ಹತ್ತಿಸಿ ಕಳಿಸಿದ ಮೇಲೆ ಆಮೇಲೆ ನಮ್ಮ ಗಾಡಿನ ಏನು ಮಾಡೋದು, ರೆಡಿ ಮಾಡೋದು ಹೇಗೆ, ನಮ್ಮ ಕೈಲಿ ಆಗತ್ತಾ, ಡಿಪೋಗೆ ಕೇಳ್ಕೊತೀವಿ ಈ ಥರ ಹಿಂಗಾಯಿತು ಅಂತ.
ರೆಡಿ ಮಾಡೋದು ಹೇಗೆ?
ಅವ್ರು ಅದಕ್ಕೆ ಏನು ಹೇಳ್ಬೇಕು ಅದು ಉತ್ತರ ಕೊಡ್ತಾರೆ. ನಾವು ಅದಕ್ಕೆ ಒಳ್ಳೆ ವಾಪಸ್ಸು ಆದರೆ ನಾವು ಮಾಡ್ಕೊಳ್ತೀವಿ, ಇಲ್ಲಾಂದರೆ ಅವರು ಇಲ್ಲಪ್ಪ ಗಾಡಿಗೆ ಯಾರನ್ನಾದ್ರು ಕಳಿಸ್ತೀವಿ ಮೆಕ್ಯಾನಿಕ್ನ, ನೀವು ಅಲ್ಲೇ ವೇಟ್ ಮಾಡಿ ಅಂತಂದರೆ ಗಾಡಿ ಸೈಡಿಗೆ ಹಾಕ್ಬಿಟ್ಟು ಸೇಫ್ಟಿ ಇರೋ ಜಾಗದಲ್ಲಿ ನಿಲ್ಲಿಸಿ ಅವ್ರು ಬರೋವರೆಗೂ ವೇಟ್ ಮಾಡಿ ಗಾಡಿ ರೆಡಿ ಆದಮೇಲೆ ಹೋಗ್ತೀವಿ.
ಇವಾಗ ಇನ್ನು ಕಂಟಿನ್ಯೂ ಫ್ಯೂಚರ್ಲಿ ಸಹ ಇದೇ ಗಾಡೀಲಿ ಇರೋದೇ ನೀವು?
ಅಂದರೆ ಡ್ರೀಮ್ ಕ್ಲಾಸ್ ಅನ್ನೋದಂದ್ರೆ ಅಂದರೆ ಅದು ನಾವು ಹೇಳ್ತಾ ಇರೋದು ಈಗ ಹೈ ಮಲ್ಟಿಕ್ಸಲ್ಲು ಹೈ ಶಿಫ್ಟು ಹೈ ಶಿಫ್ಟಲ್ಲೇ ಬೇರೆ ಥರ ಬಂದಿದೆ ಅಂತಂದಲ್ಲ ನಿಮಗೆ.
ಹಾ.
ಅದಕ್ಕೆ ಟ್ರೈನಿಂಗ್ ಏನು ಅಂತಲ್ಲ, ಅದ್ರದ್ದು ಗಾಡಿ ಬಗ್ಗೆ ತಿಳ್ಕೊಳ್ಳಿ ಅನ್ನೋದೊಂದು ಉದ್ದೇಶಕ್ಕೋಸ್ಕರ ಅದನ್ನ ಟ್ರೈನಿಂಗ್ ಅಂತ ಕೊಡ್ತಾರೆ.
ಅಷ್ಟೇ, ಓಡ್ಸೋದಿಕ್ಕೆ ಟ್ರೈನಿಂಗ್ ಅಂತ.
ಓಡಿಸೋದಕ್ಕೆ ಏನಿಲ್ಲ, ಆ ಗಾಡಿ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ನಮಗೆ ಹೇಳ್ಕೊಡ್ತಾರೆ.
ಹಾ. ಹಾ.
ಈ ಗಾಡಿ ಇದು ಈಗ ನಿಮ್ಗೆ ಮಲ್ಟಿಎಕ್ಸಲ್ದು ಈ ಥರ ಬಟನ್ಸ್ ಇದೆ ಅಂತ ಹೇಳಿದೆ. ಇವೆಲ್ಲ ಲೈಟಿಂಗ್ ಬಟನ್ಸು, ಟಾಪ್ ಲೈಟು, ನಮಗೆ ಡ್ರೈವರ್ ಲ್ಯಾಂಪ್ದು ಬಟನ್ಸು, ಬೋರ್ಡ್ ಲೈಟು, ಈ ಥರದ್ದು ಇದು ಬಟನ್ಸು. ಈಗ ಹೈ ಶಿಫ್ಟಲ್ಲಿ ಏನು ಮಾಡಿದ್ದಾನೆ, ಇಲ್ಲಿ ಇದನ್ನು ಕೊಟ್ಟಿದ್ದಾನೆ ಲೈಟಿಂಗ್ ಬಟನ್ಸು ಈ ಥರ ಎಲ್ಲ ಇಲ್ಲಿ ಹೈ ಶಿಫ್ಟಲ್ಲಿ ಚೇಂಜಸ್ ಮಾಡಿದ್ದಾನೆ.
ಅದೆಲ್ಲ ಸ್ವಲ್ಪ ಚೇಂಜಸ್ ಮಾಡಿದ್ದಾನೆ.
ಇವು ಬಟನ್ಸ್ ಎಲ್ಲ ಇದು ಮೇನ್ ಬ್ಯಾಟ್ರಿ ಸ್ವಿಚ್ ಇದು.
ಹಾ.
ಈ ಥರ ಸ್ವಿಚ್ನ ಈ ಕಡೆ ಇಟ್ಟಿದ್ದಾನೆ ಹೈ ಶಿಫ್ಟಲ್ಲಿ,
ಸ್ವಲ್ಪ ಅಪ್ಡೇಟ್ ಆಗಿದೆ.
ಅಪ್ಡೇಟ್ ಆಗಿದೆ.
ಹಾ.
ಆಮೇಲೆ ಟೂ ಪಾಯಿಂಟಲ್ಲೂ ಬೇರೆ ಬೇರೆ ಥರ ಕೊಟ್ಟಿದ್ದಾನೆ, ಡ್ರೀಮ್ ಕ್ಲಾಸಲ್ಲೂ ಬೇರೆ ಥರ ಸಿಸ್ಟಮ್ ಕೊಟ್ಟಿದ್ದಾನೆ.
ಸರ್, ಇದಕ್ಕೆ ಮೈಲೇಜ್ ಎಲ್ಲ ಎಷ್ಟು ಬರುತ್ತೆ?
ಮೈಲೇಜ್ ಬರ್ತದೆ ಮೂರು ಮೂರು ಮೂರರಿಂದ ಮೂರುವರೆ ಬರ್ತದೆ, ಜಾಸ್ತಿ ಬರುತ್ತೆ.
ಹಾ, ಜಾಸ್ತಿ ಬರ್ಲಿಕ್ಕಿಲ್ವಾ?
ಈ ಘಾಟ್ ಸೆಕ್ಷನಲ್ಲಿ ಬಂದರೆ ಮೂರು ಅಂತೂ ಬರ್ತದೆ.
ಮೂರು ಜಾಸ್ತಿ ಅಂದ್ರೆ.
ಹ್ಞೂ
ಹಾ, ನಿಮಗೆ ಡಿಪೋದಲ್ಲಿ ಎಷ್ಟು ಕೇಳ್ತಾರೆ?
ಈ ಗಾಡಿ ಕೊಡು ಅಂತ ಕೇಳ್ತಾರೆ, ನಾವು ಟ್ರೈ ಮಾಡ್ತೀವಿ ಆದಷ್ಟು.
ಹಾ ಹಾ, ಎಷ್ಟು ಕೇಳ್ತಾರೆ ನಿಮಗೆ?
ಒಂದು ನಾಲ್ಕೂವರೆಗೂ ಹತ್ತತ್ರ ಬನ್ನಿ ಅಂತಾರೆ.
ಹಾ.
ನಾವು ತೊಗೊಂಬರೋದು ಮೂರಿಂದ ಮೂರುವರೆ, ನಾಲ್ಕು ನಾ ಮೂರುವರೆ.
ಅಷ್ಟೇ.
ಈ ಘಾಟ್ ಸೆಕ್ಷನಲ್ಲಿ ಬಂದರೆ ಮೂರು ಬರೋದೇ ಹೆಚ್ಚು ಅಂತಾರೆ.
ಹ್ಮ್.
ನಾವು ಮೂರು ಮೂರು ಹತ್ತು ಹಿಂಗೆ ಮೂರು ಇಪ್ಪತ್ತು ಮೂರುವರೆ ಹಿಂಗವರೆಗೂ ಬರ್ತೀವಿ.
ಬರ್ತೀರಾ? ಎಸ್.
ಹೈ ಶಿಫ್ಟ್ ಆದರೆ ಬರ್ತದೆ ಅದು. ಹೊಸ ಗಾಡಿಗಳು ಇವೆಲ್ಲ ಹಳೆಯ ಗಾಡಿಗಳು ಓಲ್ಡ್ ಮಾಡಲು.
I C. ಹಾ, ಸ್ವಲ್ಪ ಓಲ್ಡ್ ಮಾಡಲ್. ಹಾ, ಅದರಲ್ಲಿ ಸ್ವಲ್ಪ ಮೈಲೇಜ್ ಜಾಸ್ತಿ.
ಹ್ಞೂ
ಸರ್, ಎಲ್ಲರಿಗೂ ಕ್ಯೂರಿಯಾಸಿಟಿ ಇರೋದು ನಿಮ್ಮ ಈ ಮಲ್ಟಿ ಎಕ್ಸೆಲ್ ಡ್ರೈವರ್ಸ್ಗಳಿಗೆ ಗೌರ್ಮೆಂಟಿಂದ ಎಷ್ಟು ಸ್ಯಾಲ್ರಿ ಬರುತ್ತೆ ಅಂತ.
ನಮ್ಮದು ಸೇಮ್ ನಾವು ಅಪಾಯಿಂಟ್ ಮೇಲೆ ನಮ್ಮದು ಡಿಪ ಇದು ಇರ್ತದೆ, ಸ್ಯಾಲ್ರಿ ಇರ್ತದೆ.
ಸ್ಯಾಲ್ರಿ ಇರುತ್ತೆ. ಹಾಂ,
ನಾವು ಅಪಾಯಿಂಟ್ ಆಗಿ ಎಷ್ಟು ವರ್ಷಕ್ಕೆ ನಾವು ಪ್ರ ಇದು ಪ್ರೊಬೇಷನರಿ ಆಯಿತು, ಕನ್ಫರ್ಮ್ ಆಯಿತು, ವರ್ಷ ವರ್ಷ ಇನ್ಕ್ರಿಮೆಂಟು, ಅದ್ರ ಮೇಲೆ ನಮ್ಗೆ ಡಿಪೆಂಡು.
ಹಾಗೆ. ಹಾಂ, ನಿಮಗೆ ಎಷ್ಟು ಬರ್ತಾ ಇದೆ ಸರ್ ಇವಾಗ?
ನಮಗೆ ಈಗ ಕೈಗೆ ಕಟ್ಟಾಗಿ ಒಂದು ಇಪ್ಪತ್ತು ಇಪ್ಪತ್ತೈದರ ಒಳಗಡೆ ಸಿಗ್ತದೆ.
ಹಾಂ, ಅದು ಕಟ್ಟಾಗಿ ಲಾಸ್ಟಲ್ಲಿ ಕೊನೆಯಲ್ಲಿ ಸಿಗತ್ತಾ ಇವಾಗ ನಿಮಗೆ?
ಹೌದು, ಹಾಂ, ನಮಗೆ ಪಿ ಎಫ್ ಅದು ಇದು ಎಲ್ಲ ಕಟ್ಟಾಗಿ ಒಂದು ಇಪ್ಪತ್ತೈದು ಸಿಗ್ತದೆ.
ಹಾಂ ಹಾಂ,
ನಮ್ಗೆ ಏನಿಲ್ಲ ಅಂದರೂ ಟೋಟಲ್ ಗ್ರಾಸ್ ಅಮೌಂಟ್ ಬರೋದು ಮೂವತ್ತು ಮೂವತ್ತೈದರ ಒಳಗಡೆ ಬರ್ತದೆ.
ಮಂತ್ಲಿ ಮಂತ್ಲಿ ಎಷ್ಟು ಬರುತ್ತೆ ಸರ್?
ಹ್ಞೂ,
ಇದು ಇವಾಗ ಡ್ರೈವರ್ಸಿಗೆ ಬರೋರಿಗೆ ಏನಂತೀರಾ ಈ ಮಲ್ಟಿ ಎಕ್ಸೆಲ್ಗೆ ಹೊಸದಾಗಿ ಅಪಾಯಿಂಟ್ಮೆಂಟ್ ಆಗೋರಿಗೆ?
ಹಾಂ, ಹೊಸ್ದಾಗಿ ಬರೋರಿಗೆ, ಹೊಸ್ದಾಗಿ ಅಪಾಯಿಂಟ್ ಆದವ್ರಿಗೆ ಮಾಡ್ಬೋದು ಸರ್, ಯಾರಾದರೂ ಮಾಡ್ಬೋದು.
ಹಾಂ ಹಾಂ,
ಹುಚ್ಚಿಂದ ಬರ್ತಾರೆ, ಅದು ಕೈಗೆ ಸಿಕ್ಕಿದ ತಕ್ಷಣ ಅದಕ್ಕೆ ಒಂಥರ ಏನೋ ಮಿಸ್ಯೂಸ್ ಮಾಡ್ಕೋತಾರೆ.
ಮಿಸ್ಯೂಸ್ ಮಾಡ್ಕೊಬಿಡ್ತಾರೆ.
ನಾನು ಓಡೋ ಡ್ರೈವರ್ ಅನ್ನೋ ಒಂದು ಬೆಳೆ ಬೆಳೀತಾರೆ.
ಹಾಂ, ದಿಮಾಕ್ ತೋರಿಸ್ತಾರೆ.
ನಾವು ಈ ಡಿಪ್ ಡ್ರೈವಿಂಗ್ ಫೀಲ್ಡಲ್ಲಿ ದಿನಾ ಒಂದು ಕಲಿಯೋದು. ನಾವು ರಿಟೈರ್ಡ್ ಆಗ್ತೀವಿ, ಇವಾಗ ರಿಟೈರ್ಡ್ ಆಗ್ತಿದ್ದೀನಿ ಅಂದರೂ ಕೂಡ ಆ ಒಂದು ಪಾಠ ಕಲಿಯೋದೆ ಡ್ರೈವಿಂಗ್ ಫೀಲ್ಡಲ್ಲಿ. ಇವ್ರು ಕೆಲವರು ಒಂದು ನಾ ಒಂದು ಈ ಗಾಡಿ ಓಡಿಸಿದ ತಕ್ಷಣ ನಾನು ಓಲೋ ಡ್ರೈವರ್ ಆದ ಅಂದ ತಕ್ಷಣ ಕೆಲವ್ರು ಕೊಂಬು ಬಂದ್ಬಿಡ್ತದೆ.
ಹೌದು.
ಅದು ಆ ಥರ ಬೇಡ. ಏ ನಾವು ಓಡಿಸೋದು ಏನಾಗಿದೆ ನಿಮಗೆ, ಅವ್ರಿಗೆ ಜಾಸ್ತಿ ಹೇಳೋದಿಲ್ಲ ನಾವು.
ಹಾಂ
ನೋಡ್ರಪ್ಪ, ಹುಷಾರಾಗಿ ಓಡಿಸಿ, ನಾವು ಮಾಡಿ ಅನುಭವಿಸಿದ್ದೀವಿ, ನೀವು ಸ್ವಲ್ಪ ಹುಷಾರಾಗಿ ಓಡಿಸಿ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ,
ಈಗ ಆಗಿನ ಕಾಲಕ್ಕೆ ನಾವು ಓಡಿಸೋ ಇದಕ್ಕೂ ಈಗಿನ ಓಡಿಸೋದಕ್ಕೂ ಟ್ರಾಫಿಕ್ ಜಾಸ್ತಿ ಆಗ್ತಾಯಿದೆ.
ಇದಕ್ಕೆ ಹಾಂ, ಓಕೆ, ಹೌದು, ಟ್ರಾಫಿಕ್ ಜಾಮ್ ಜಾಸ್ತಿ ಆಗ್ತಿದೆ.
ಯಾವುದೇ ಊರಿಗೆ ಹೋಗಿ ಟ್ರಾಫಿಕ್ ಜಾಸ್ತಿ, ವೆಹಿಕಲ್ಸ್ಗಳು ಜಾಸ್ತಿ ಆಗಿದೆ, ಟ್ರಾಫಿಕ್ ಜಾಮ್ ಜಾಸ್ತಿ ಆಗ್ತದೆ.
ಹ್ಮ್
ಈಗ ಪ್ರತಿಯೊಬ್ಬರ ಹತ್ರ ಬೈಕು ಕಾರ್ಗಳು ಇದ್ದಾವೆ.
ಹ್ಮ್
ಮೊದ್ಲಿಗೆ ಅಷ್ಟು ಇಲ್ಲ. ಆಮೇಲೆ ಅವಾಗ ಕೊರೋನಾ ಟಾ ಬಂದಾಗಿಂದ ಮನೆ ಮನೆಗೂ ಕಾರು, ಮನೆ ಮನೆಗೂ ಬೈಕ್ ಇದೆ.
ಹಾಂ, ಹೌದು,
ಈಗ ನನ್ನ ಅದೊಂದು ಏನಾಗ್ಬಿಟ್ಟಿದೆ ಅಂದರೆ ಗಾಡಿ ಓಡಿಸೋ ಕ್ರೇಜ್ ಆಗ್ಬಿಟ್ಟಿದೆ ಈಗ. ಸುಮ್ಮನೆ ಸುಮ್ಮನೆ ಗಾಡಿ ಇದೆ ಅಂದ ತಕ್ಷಣ ರೋಡಿಗೆ ತೊಗೊಂಬಂದ್ಬಿಡೋದು.
ಹುಡುಗರಿಗೆ
ಕೆಲವರು ಇದ್ದವರೆಗೂ ಡ್ರೈವಿಂಗ್ ಬರೋದಿಲ್ಲ ಸರಿಯಾಗಿ.
ಅದು ಓಡ್ಸಕ್ ಬರ್ಲೇ ಬರ್ದಿರ್ಲಿ,
ಅವ್ರ ಮಧ್ಯದಲ್ಲಿ ಸಿಕ್ಕಾಕೊಂಡ್ರೆ ನಮಗೂ ತೊಂದರೆ ಕೊಡ್ತಾರೆ, ಅವ್ರಿಗೂ ತೊಂದರೆನೇ, ಬಸ್ಸಲ್ಲಿರೋ ಪ್ರಯಾಣಿಕರಿಗೂ ತೊಂದರೆನೇ.
ಅವ್ರಿಗೂ ತೊಂದ್ರೆ.
ನಮ್ಮನ್ನ ಯಾಕೆ ಅಂತಂದರೆ ನಮ್ದು ಏನೇ ಇದ್ರೂ ದೊಡ್ಡ ಗಾಡಿ, ದೊಡ್ಡ ಗಾಡಿನೇ ಮೇನ್ ಫಾಲ್ಟು ಅನ್ನೋದೊಂದು ತೋರಿಸ್ತಾರೆ ಅಷ್ಟೇ.
ಕಾಣ್ ಹಾ ಹಾ
ಬಂದಿರೋನು ಅವನು ಅಡ್ಡ ಬಂದಿದ್ದಾನ ಅಂತಂದ್ರೆ ಅದನ್ನ ನೋಡೋದಿಲ್ಲ.
ಹಾ
ನಮ್ಮದು ಮೇನ್ ದೊಡ್ಡ ಗಾಡಿ, ದೊಡ್ಡ ಗಾಡಿ ಇರೋನೇ ಇವೊಂದೇ ಫಾಲ್ಟ್ ಅನ್ನೋದು ಒಂದು ತೋರಿಸ್ತಾರೆ.
ಹಾ ಸರ್, ನಿಮ್ಮ ಇದರಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ರೆಡ್ ಮಾರ್ಕ್ ಎಲ್ಲ ತೆಗಿತಾರಾ?
ಹ್ಞೂ,
ಅಂದ್ರೆ ಎಲ್ಲಾದ್ರೂ ಟಚ್ ಆಗಿದ್ರೆ ಎಲ್ಲ ತಗೋತಾರ?
ಈಗ ಗಾಡಿ ಏನಾದ್ರು ಇದು ನಾವು ಏನಾದ್ರು ನಾವು ಈಗ ಗಾಡಿ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಏನಾದ್ರು ಸ್ವಲ್ಪ ಡ್ಯಾಮೇಜಸ್ ಆದರೆ, ಮಿರರು ಡ್ಯಾಮೇಜ್ ಆಯಿತು, ಗ್ಲಾಸ್ ಡ್ಯಾಮೇಜ್ ಆಯಿತು, ಬಾಡಿ ಏನಾದ್ರು ಡ್ಯಾಮೇಜ್ ಆಯಿತು, ಅದಕ್ಕೆ ರಿಕವರಿ ಇದ್ದೇ ಇರ್ತದೆ.
ನಿಮ್ಮ ಹತ್ರನೇ ತಗೊಳ್ಳೋದು
ಅಂದರೆ ಸ್ಯಾಲ್ರಿಲಿ ಕಟ್ ಮಾಡ್ಕೋತಾರೆ.
ಸ್ಯಾಲರಿ? ಅದೇ ನಿಮ್ಮ ಹತ್ರ ತಗೊಂಡಾಗೆ ಅಲ್ಲ ಅದು.
ಹ್ಞೂ,
ಹಾ, ಅದಕ್ಕೆ ಏನು ಖರ್ಚು ಬರುತ್ತೆ ಅದು ತಗೋಬಿಡ್ತಾರೆ
ಅಂದರೆ ಅದಕ್ಕೆ ಇಷ್ಟಂತ ಪರ್ಸೆಂಟೇಜ್.
ಪರ್ಸೆಂಟೇಜ್.
ಹ್ಞೂ,
ಅದು ನಿಮ್ಗೆ ಯಾವತ್ತಾದ್ರೂ ಆಗಿತ್ತಾ ಎಕ್ಸ್ಪೀರಿಯನ್ಸ್ ಅಲ್ಲಿ?
ಆಗಿದೆ.
ಹ್ಮ್
ಮತ್ತೆ ಅದು ಮಾಮೂಲಿ ಡ್ರೈವರ್ ಅಂದಮೇಲೆ ಇದ್ದಿದ್ದೇ ಅದು.
ಹ್ಮ್
ಆಕ್ಸಿಡೆಂಟ್ ನಮ್ಮ ಕೈಲಿ ಆಗದೇನೆ ಇನ್ಯಾರ ಕೈಲೂ ಆಗೋದಿಲ್ಲ.
ಹಾ, thank you sir, ಮಾಹಿತಿ ಕೊಟ್ಟಿದ್ದಕ್ಕೆ thank you sir.
Thank you sir.